ತಣ್ಣನೆ ಗಾಳಿ.
ಸ್ನೇಹಿತರೆ, ಹಸಿರೇ ಉಸಿರು ಎನ್ನುವುದು ನಮ್ಮೆಲ್ಲರ ನಾಣ್ಣುಡಿ.
ಜೀವಸಂಕುಲ ಉಳಿದಿರುವುದೇ ಗಿಡಮರಗಳಿಂದ.
ಮಾನವನು ಅನಾದಿ ಕಾಲದಿಂದಲೂ ಪ್ರಕೃತಿಯನ್ನ ಪೂಜಿಸುತ್ತಾ ಬಂದಿದ್ದಾನೆ.
ಈ ಹಸಿರು ಸಿರಿಯಲಿ ಮನಸ್ಸು ಮೆರೆಯಲಿ ನವಿಲೇ.
ಆದರೂ ತನ್ನ ದುರಾಸೆ, ದುರಭಿಮಾನದಿಂದ ಕಾಡುಗಳನ್ನು ನಾಶ ಮಾಡಿ ಪರಿಸರಕ್ಕೆ ಕಂಟಕವಾಗುತ್ತಿದ್ದಾನೆ.
ಇದು ಹೀಗೆ ಮುಂದುವರೆದರೆ ಜಾಗತಿಕ ತಾಪಮಾನ ಹೆಚ್ಚಾಗಿ ಭೂಮಿಯ ಮೇಲಿನ ಅನೇಕ ಜೀವಿಗಳು ಕಣ್ಮರೆಯಾಗುತ್ತವೆ.
ಎಲ್ಲ ಜೀವಿಗಳಿಗೂ ಬದುಕುವ ಹಕ್ಕಿದೆ.
ನೀವು ಬದುಕಿ ನಮ್ಮನ್ನು ಬದುಕಲು ಬಿಡಿ ಎಂದು ಹಕ್ಕಿ ಪಕ್ಷಿಗಳು, ಗಿಡಮರ, ಜಲಚರಗಳು ಬೇಡುವಂತಾಗಿದೆ.
Kannada ಜನರೇ ಚೆಂದ, Kannada ಮನವೇ ಅಂದ.
ಗೆಳೆಯರೇ, ಕಾಡು ನಾಶ ತಡೆಯಲು ನಾವೆಲ್ಲರೂ ಒಂದಾಗೋಣ.
ನಾವೆಲ್ಲರೂ ಕೈಜೋಡಿಸೋಣ.
ಹೆಚ್ಚು ಹೆಚ್ಚು ಗಿಡಮರಗಳನ್ನು ನೆಡುವ ಮೂಲಕ ಪರಿಸರವನ್ನು ಉಳಿಸೋಣ, ಬೆಳೆಸೋಣ.
ಪರಿಸರವನ್ನು ಉಳಿಸೋಣ, ಬೆಳೆಸೋಣ.
ಬಡತನ ಅಳಿಸಲು ಸಾಧನ ಓಡಿ ಬಾಳೋಣ ಎಂದೆಂದು ಸೇರಿ.
ನಮಸ್ಕಾರ ರೈತ ಬಾಂಧವರೇ, ಬೆಂಗಳೂರು ದೂರದರ್ಶನದ Chandana ವಾಹಿನಿಯ ಕೃಷಿ ದರ್ಶನ ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯ ಸ್ವಾಗತ. 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಲಾಲ್ಬಾಗ್ನಲ್ಲಿ ಫಲಪುಷ್ಪ ಪ್ರದರ್ಶನ ನಡೆಯಲಿದೆ. ಈ ಫಲಪುಷ್ಪ ಪ್ರದರ್ಶನ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಭಾರತ ದೇಶದಲ್ಲಿ ಮಾತ್ರ ಅಲ್ಲ, ವಿಶ್ವವಿಖ್ಯಾತವಾಗಿದೆ. ಅದು ಯಾಕೆ, ಅದು ಹೇಗೆ ನಡೀತದೆ, ಆಯೋಜಕರು ಯಾರು, ಇದೆಲ್ಲದರ ಕುರಿತು ಮಾಹಿತಿಯನ್ನು ನೀಡೋದಕ್ಕೆ ನಮ್ಮ ಜೊತೆಗೆ ಇವತ್ತು ಸ್ಟುಡಿಯೋದಲ್ಲಿದ್ದಾರೆ ಲಾಲ್ಬಾಗ್ನ ತೋಟಗಾರಿಕಾ ಇಲಾಖೆಯಲ್ಲಿ ಜಂಟಿ ನಿರ್ದೇಶಕರಾಗಿರುವ ಡಾಕ್ಟರ್ ಎಂ ಜಗದೀಶ್ ಅವರು. ನಮಸ್ಕಾರ ಡಾಕ್ಟರ್ ಜಗದೀಶ್ ಅವರೇ, ಆತ್ಮೀಯ ಸ್ವಾಗತ ಈ ಕಾರ್ಯಕ್ರಮಕ್ಕೆ.
ನಮಸ್ಕಾರ ಸರ್. ನಮಸ್ಕಾರ. ನಮಸ್ಕಾರ.
ಈಗ ಮೊದಲನೇದಾಗಿ ಲಾಲ್ಬಾಗ್ನಲ್ಲಿ ಈ ಫಲಪುಷ್ಪ ಪ್ರದರ್ಶನ ಇದರ ಉಗಮ ಆಗಿದ್ಯಾವಾಗ, ಇದರ ಇತಿಹಾಸ ಏನು, ದಯವಿಟ್ಟು ತಿಳಿಸಿ.
ಖಂಡಿತ ಸರ್. ಈಗ ತಮಗೆಲ್ಲ ತಿಳಿದಿರೋ ಹಾಗೆ ಈ ಅಲಂಕಾರಿಕ ತೋಟಗಾರಿಕೆಗೆ ಒತ್ತನ್ನು ಕೊಟ್ಟಿದ್ದು ಬ್ರಿಟಿಷ್ ಕಾಲಘಟ್ಟದಲ್ಲಿ. ಏನು ಈಸ್ಟ್ ಇಂಡಿಯಾ ಕಂಪನಿಯು ಸುಮಾರು 1867ರ ಪ್ರಾರಂಭದಲ್ಲಿ ಆ್ಯಕ್ಚುಲಿ ಒಂದು ಸಣ್ಣ ಮಟ್ಟದಲ್ಲಿ ಫಲಪುಷ್ಪ ಪ್ರದರ್ಶನಗಳನ್ನು ಮಾಡಬೇಕು ಅಂತಕ್ಕಂಥ ಇರಾದೆಯನ್ನು ವ್ಯಕ್ತಪಡಿಸಿ ಯಾರ್ಯಾರು ತಮ್ಮ ಮನೆಗಳ ಅಂಗಳದಲ್ಲಿ ಕುಂಡದಲ್ಲಿ ಬೆಳೆದಂಥ ಹೂಗಳಿರ್ಬೋದು, ತರಕಾರಿಗಳಿರ್ಬೋದು, ಅವುಗಳನ್ನ ತಂದು ಲಾಲ್ಬಾಗಿನ ಒಂದು ಬ್ಯಾಂಡ್ ಸ್ಟ್ಯಾಂಡ್ ಅಂತಿತ್ತು ವಾದ್ಯರಂಗ, ಅಲ್ಲಿ ಒಂದು ಅರೇಂಜ್ ಮಾಡೋದ್ರ ಮೂಲಕ ಜಸ್ಟ್ ಕೇವಲ 2ರಿಂದ 3 ದಿವಸ ಪ್ರದರ್ಶನ ಮಾಡಿ ವಿಜೇತರಾದರೊಂದಿಗೆ ಒಂದು ಪಾರಿತೋಷಕ ಅಥವಾ ಪದಕವನ್ನು ಕೊಡೋದ್ರ ಮುಖಾಂತರ ಅವರಿಗೆ ಉತ್ತೇಜನವನ್ನು ನೀಡ್ತಕ್ಕಂಥ ಕಾರ್ಯ ನಡೀತು.
ತದನಂತರ 1912ರಲ್ಲಿ GH Krumbiegel ಅಂತಕ್ಕಂಥ ಏನು ಲಾಲ್ಬಾಗಿನ ಮೇಲ್ವಿಚಾರಕರಾಗಿದ್ದಂಥ ಸಂದರ್ಭದಲ್ಲಿ ಅಲ್ಲಿ ಒಂದು ಮೈಸೂರು ಉದ್ಯಾನ ಕಲಾ ಸಂಘ ಅಂತ ಹೇಳಿ ಒಂದು ಸಂಘವನ್ನು ಸ್ಥಾಪನೆ ಮಾಡಿ ಆ ಮೂಲಕ ಅಲಂಕಾರಿಕ ತೋಟಗಾರಿಕೆಗೆ ಪೂರಕವಾದಂಥ ಎಲ್ಲ ತರಬೇತಿಗಳನ್ನ ಕೊಟ್ಟು ಅವರನ್ನು ಪ್ರದರ್ಶನಕ್ಕೆ ಉತ್ತೇಜನವನ್ನು ಮಾಡ್ತಾಯಿದ್ರು. ಆಮೇಲೆ ಕ್ರಮೇಣ 1888, 89ರಲ್ಲಿ 90 ಏನು ಗಾಜಿನ ಮನೆ, ಐತಿಹಾಸಿಕ ಗಾಜಿನ ಮನೆ ಲಾಲ್ಬಾಗ್ನಲ್ಲಿ ನಿರ್ಮಾಣಗೊಂಡ ನಂತರ ಅಧಿಕೃತವಾಗಿ ಫಲಪುಷ್ಪ ಪ್ರದರ್ಶನಗಳು ಗಾಜಿನ ಮನೆಯಲ್ಲಿ ನಡೀಲಿಕ್ಕೆ ಪ್ರಾರಂಭ ಆದವು.
ಪ್ರಾರಂಭ ಆಯಿತು.
ಸೊ ಈವರೆಗೂ ಕೂಡ ಫಲಪುಷ್ಪ ಪ್ರದರ್ಶನಗಳು ನಿರಂತರವಾಗಿ ನಡ್ಕೊಂಡು ಬಂದಿವೆ, ಒಂದು 3 ಬಾರಿ ಬಿಟ್ಟರೆ.
ಹಾ.
ಮೊದಲನೇ ಬಾರಿ ಪ್ಲೇಗ್ ಏನೋ ಒಂದು ಪೀಡೆ ನಮ್ಮನ್ನು ಕಾಡಿದಂಥ ಸಂದರ್ಭದಲ್ಲಿ ಸುಮಾರು 2 ಪ್ರದರ್ಶನಗಳು ರದ್ದಾಗಿತ್ತು.
ಹ್ಮ್. ಹಾ.
ಅದಾದ ನಂತರ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಏನು ಅಪಹರಣ ಆಯಿತು, ಆ ಸಂದರ್ಭದಲ್ಲಿ 2 ಪ್ರದರ್ಶನಗಳು ಸ್ಥಗಿತಗೊಂಡಿದ್ವು.
ಹಾ.
ಮತ್ತು ತೀರಾ ಇತ್ತೀಚೆಗೆ ಕೋವಿಡ್ ಮಹಾಮಾರಿ ನಮ್ಮನ್ನೆಲ್ಲ ಹೇಗೆ ಕಾಡ್ತೋ ಆ ಸಂದರ್ಭದಲ್ಲಿ ಸುಮಾರು 4 ಪ್ರದರ್ಶನಗಳು ರದ್ದಾದವು. ಅದನ್ನು ಹೊರತುಪಡಿಸಿ ಪ್ರದರ್ಶನಗಳು ನಿರಂತರವಾಗಿ ನಡ್ಕೊಂಡು ಬಂದಿದೆ. ಸೊ ಈವರೆಗೆ ಸುಮಾರು 217 ಫಲಪುಷ್ಪ ಪ್ರದರ್ಶನಗಳನ್ನು ಲಾಲ್ಬಾಗ್ ಕಂಡಿದೆ. ಈಗ ಪ್ರಸ್ತುತ ಫಲಪುಷ್ಪ ಪ್ರದರ್ಶನ 218ನೇ ಫಲಪುಷ್ಪ ಪ್ರದರ್ಶನ ಆಗಿದೆ.
ಫಲಪುಷ್ಪ ಪ್ರದರ್ಶನ.
ಮತ್ತು ಜಾಗತಿಕ ಒಂದು ಹಿನ್ನೆಲೆಯನ್ನು ತೆಗೆದುಕೊಳ್ಳೋದಾದರೆ ಅಮೆರಿಕದಲ್ಲಿ ಲಾಂಗೆಸ್ಟ್ ಶೋಗಳಾಗಿರ್ತಕ್ಕಂಥ ಉದಾಹರಣೆ ಇದೆ.
ಹ್ಮ್.
ಅದನ್ನು ಹೊರತುಪಡಿಸಿದ್ರೆ ಲಂಡನ್ನಿನ ಏನು ಕ್ಯೂ ಗಾರ್ಡನ್ ಅಂತ ಕರಿತೀವಿ ನಾವು, ಅಲ್ಲಿರ್ತಕ್ಕಂಥ ಚೆಲ್ಸಿ ಶೋಗಳು 2ನೇ ಸ್ಥಾನದಲ್ಲಿ ಬರ್ತವೆ.
ಹ್ಮ್. ಹ್ಮ್.
ಜಾಗತಿಕವಾಗಿ ಕರ್ನಾಟಕದ ಅದು ಬೆಂಗಳೂರಿನ ಏನು ಫಲಪುಷ್ಪ ಪ್ರದರ್ಶನಗಳು 3ನೇ ಸ್ಥಾನ ಗಳಿಸಿರ್ತಕ್ಕಂಥದ್ದು ಈ ರಾಜ್ಯ ಮತ್ತು ದೇಶದ ಹೆಗ್ಗಳಿಕೆ ಅಂತಲೇ ಹೇಳ್ಬೋದು ಸರ್.
ಅದು ಜಗತ್ತಿನ ಅತ್ಯಂತ ಗಣ್ಯರೆಲ್ಲ ಆ ಒಂದು ಭೇಟಿ ಕೊಟ್ಟಿರುವಂತಹ ಫಲಪುಷ್ಪ ಪ್ರದರ್ಶನ ಅಂತ ಹೇಳಿದ್ರೆ ಬೆಂಗಳೂರಿನ ಲಾಲ್ಬಾಗ್ನ ಫಲಪುಷ್ಪ ಪ್ರದರ್ಶನ ಅಂತ ಕೂಡ ಹೆಗ್ಗಳಿಕೆ ಕೂಡ ಇದೆ ಅಲ್ವೇ?
ಖಂಡಿತ ಖಂಡಿತ ಸರ್, ಎಸ್.
ಈಗ ಈ ಫಲಪುಷ್ಪ ಪ್ರದರ್ಶನವನ್ನ ಯಾರು ಆಯೋಜನೆ ಮಾಡ್ತಾರೆ ಮತ್ತೆ ಇದರಲ್ಲಿ ಬೇರೆ ಯಾವ ಸಂಘ ಸಂಸ್ಥೆಗಳು ಭಾಗವಹಿಸ್ತವೆ ಅಂತೇಳಿ?
ಪ್ರಮುಖವಾಗಿ ಒಂದು ಫಲಪುಷ್ಪ ಪ್ರದರ್ಶನಗಳನ್ನ ಪ್ರಾರಂಭದಿಂದಲೂ ಕೂಡ ತೋಟಗಾರಿಕೆ ಇಲಾಖೆ ಮತ್ತು ಮೈಸೂರು ಉದ್ಯಾನ ಕಲಾ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಆಯೋಜನೆ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಹ್ಮ್. ಹ್ಮ್.
ಬಟ್ ಈಗ ಪ್ರಸ್ತುತ ಅಂದರೆ ಒಂದು ಒಟ್ಟಾರೆ ಏನಾಗಿದೆ, ತೋಟಗಾರಿಕೆ ಇಲಾಖೆಯಲ್ಲಿ ಅಲ್ಲಿ ಉದ್ಯಾನವನಗಳು ಮತ್ತು ತೋಟಗಳ ಉಸ್ತುವಾರಿ ಹೊಂದಿರತಕ್ಕಂಥ ಜಂಟಿ ನಿರ್ದೇಶಕರು ಮತ್ತು ತೋಟಗಾರಿಕೆ ಉಪನಿರ್ದೇಶಕರು, ಅವರ ಅಧೀನದ ಏನು ಹಲವಾರು ಅಧಿಕಾರಿಗಳು ಮತ್ತು ನೂರಾರು ಸಂಖ್ಯೆಯ ಸಿಬ್ಬಂದಿಗಳನ್ನು ಒಳಗೂಡಿ ಈ ಒಂದು ಪ್ರದರ್ಶನ ಅಂತಂದರೆ ಕೇವಲ ಈಗ ನಾವು ಇವತ್ತೊಂದು ಪ್ರದರ್ಶನ ಹಮ್ಮಿಕೋಬೇಕು ಅಂತಂದರೆ ಅದಕ್ಕೆ ಒಂದು 5 ತಿಂಗಳ ಶ್ರಮ ಬೇಕಾಗ್ತದೆ.
ಹ್ಮ್. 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 ಹ್ಮ್.
ಯಾಕೆಂದರೆ ಕೆಲವು ಹೂಗಳು 5 ತಿಂಗಳ ಕಾಲಾವಧಿಯನ್ನು ತೆಗೆದುಕೊಳ್ತದೆ ಹೂ ಬಿಡಲಿಕ್ಕೆ, ಕೆಲವು 4 ತಿಂಗಳು, 3 ತಿಂಗಳು. ಅದರ ಡೇಟನ್ನು ನೋಡಿಕೊಂಡು ನಾವು ಅದರ ಪ್ರಕಾರ ನಾವು ಆ್ಯಕ್ಚುಲಿ ಅದನ್ನು ಗಿಡಗಳನ್ನು ಏನೋ ಒಂದು ಬಿತ್ತನೆಯನ್ನು ಹಾಕಿ ಅದನ್ನು ಗಿಡಗಳನ್ನ ಮಾಡಿ ಸಸಿಗಳನ್ನ ಬೆಳೆಸಿ ಪೋಷಣೆ ಮಾಡಿ ಒಂದು ಪ್ರದರ್ಶನದ 12 ದಿವಸಗಳ ಕಾಲ ಅದು ಹೂ ಇರೋ ರೀತಿ ನಾವು ಮಾಡಬೇಕಾಗ್ತದೆ.
ಹ್ಮ್. ಹ್ಮ್. ಹ್ಮ್.
ಸೊ ಇದಕ್ಕೆ ತೋಟಗಾರಿಕೆ ಇಲಾಖೆ ಏನು ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಇದನ್ನು ಒಂದು ಪ್ಲಾನ್ ಮಾಡ್ಕೊಳ್ತೀವಿ.
ಹ್ಮ್.
ಮತ್ತು ಪ್ರದರ್ಶನ ಸಮೀಪಿಸ್ತಾ ಇದ್ದಂಗೆ ಸುಮಾರು ಒಂದು ಕೇವಲ ಇನ್ನೊಂದು ತಿಂಗಳಿದೆ ಅಂತನ್ನುವಂಥ ಸಂದರ್ಭದಲ್ಲಿ ಯಾವ ಪರಿಕಲ್ಪನೆಯ ಆಧಾರದ ಮೇಲೆ ಫಲಪುಷ್ಪ ಪ್ರದರ್ಶನಗಳನ್ನ ಮಾಡಬೇಕೋ ಅಂತ ಒಬ್ಬ ದಾರ್ಶನಿಕರನ್ನ ಹೆಸರನ್ನ ಇಟ್ಕೊಂಡು.
ಹ್ಮ್. ಹ್ಮ್. ಹ್ಮ್.
ಆಧಾರಿತ ಶೋಗಳು ಇತ್ತೀಚೆಗೆ ಮಾಡ್ತಾ ಇದ್ದೀವಿ. ಸೊ ಆಗ ಅಂಥ ಒಂದು ಸ್ಥಳಗಳನ್ನು ನಾವು ಫಿಸಿಕಲಿ ವಿಸಿಟ್ ಮಾಡಿ ಅಲ್ಲಿರ್ತಕ್ಕಂಥ ಪರಿಣಿತರು ಮತ್ತು ತಿಳಿದಂಥ ಅಂಥವರಿಂದ ವಿಷಯ ಸಂಗ್ರಹಣೆಯನ್ನು ಮಾಡ್ತೀವಿ. ಅದಾದ ನಂತರ ಆ್ಯಕ್ಚುಲಿ ಒಂದು ಮೂಲ ಪರಿಕಲ್ಪನೆಯನ್ನು ಮಾಡಿಕೊಂಡು ಒಂದು ಸೀರೀಸ್ ಆಫ್ ಮೀಟಿಂಗ್ಸನ್ನು ಮಾಡ್ತೀವಿ, ಎಲ್ಲ ಪರಿಣಿತರು ಮತ್ತು ತಜ್ಞರನ್ನ ಕರೆದು ಅಂತಿಮವಾಗಿ ಅದಕ್ಕೊಂದು ಏನು ಪರಿಕಲ್ಪನೆಯನ್ನು ರೂಪಿಸಿ ಅದ್ರ ಪ್ರಕಾರ ನಾವು ಹೂ ಜೋಡಣಾ ಕಾರ್ಯಗಳನ್ನ ತೆಗೆದುಕೊಳ್ತೀವಿ. ಬಟ್ ಇದು ಕೇವಲ ಲಾಲ್ಬಾಗ್ನ ಒಳಾಂಗಣದಲ್ಲಿ ಮಾತ್ರ ಸೀಮಿತ ಆಗದೇ ಬೆಂಗಳೂರು ಮತ್ತು ಸುತ್ತಮುತ್ತಲು ಇರ್ತಕ್ಕಂಥ ಏನು ಅಲಂಕಾರಿಕ ತೋಟಗಾರಿಕಾ ಆಸಕ್ತರಿದ್ದಾರೆ ಅಂಥವರು ತಾವು ಮನೆ ಅಂಗಳದಲ್ಲಿ ತಾರಸಿ ಮೇಲೆ ಅಥವಾ ಒಂದು ಕಚೇರಿಯ ಮುಂದೆ ಬೆಳೆದಂಥ ಉದ್ಯಾನವನಗಳನ್ನು ಕೂಡ ಇದಕ್ಕೆ ಎನ್ರೋಲ್ ಮಾಡ್ಬೋದು. ನಮ್ಮಿಂದ ಹೋಗ್ತಕ್ಕಂಥ ಜಡ್ಜಸ್ಸು ಅದನ್ನ ನೋಡಿ ಇವ್ಯಾಲ್ಯೂಯೇಟ್ ಮಾಡಿ ಅವರಿಗೆ ಸೂಕ್ತ ಬಹುಮಾನವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ ಇರುತ್ತೆ. ಅದರ ಜೊತೆಗೆ ಈ ಏನು ಹೂ ಜೋಡಣೆ ಅಂತ ಕರಿತೀವಿ ನಾವು, ಇಕೆಬಾನ, ಮೋರಿಬಾನ ಮತ್ತು ಈಗ ಜಾನೂರ್ ಮತ್ತು ತಾಯಾಟ್ ಅಂತೇಳಿ ಎಳೆ ತೆಂಗಿನಗರಿ ಮತ್ತು ಏನು ಬಾಳೆ ಎಲೆಗಳಿಂದಲೇ ಒಂದು ಕೆಲವಾರು ಹಾರ್ಟ್ಗಳನ್ನ ಮಾಡ್ಬೋದು. ಸೊ ಈ ಎಲ್ಲ ಪೂರಕ ಕಲೆಗಳಿಗೆ ನಾವು ಫಲಪುಷ್ಪ ಪ್ರದರ್ಶನಕ್ಕೆ ಒಂದು 10 ದಿವಸ ಮೊದಲೇ ಒಂದು ತರಬೇತಿಯನ್ನು ನೀಡ್ತೀವಿ. ಇದರಲ್ಲಿ ವಿಶೇಷವಾಗಿ ಹೆಣ್ಮಕ್ಳು ಮತ್ತು ಮಕ್ಕಳು ಭಾಗವಹಿಸ್ತಾರೆ. ಅಂಥವ್ರಿಗೋಸ್ಕರನೇ ಒಂದು ಇಕೆಬಾನ ಮತ್ತು ಪೂರಕ ಕಲೆಗಳ ಪ್ರದರ್ಶನ ಅಂತ ಕೂಡ ಮಾಡ್ತೇವೆ. ಮತ್ತೆ ಯಾವ್ಯಾವುದೋ ಥೀಮ್ ಇರ್ತದೋ ಪ್ರದರ್ಶನಕ್ಕೆ, ಅಂತಹ ಥೀಮ್ ಬಗ್ಗೆ ಒಂದು ಪ್ರಬಂಧ ಸ್ಪರ್ಧೆನೂ ಕೂಡ ಶಾಲಾ ಮಕ್ಕಳಿಗೆ, ಪ್ರೌಢಶಾಲಾ ಮಕ್ಕಳಿಗೆ ಹಮ್ಮಿಕೊಳ್ತೀವಿ. ಸೊ ಹೀಗೆ ಈ ಪ್ರದರ್ಶನದಲ್ಲಿ ಮತ್ತೆ ಕುಂಡದಲ್ಲಿ ಬೆಳೆದಂಥ ಹೂವು, ತರಕಾರಿ, ಔಷಧಿ ಗಿಡಗಳನ್ನ ಅವರು ಪ್ರದರ್ಶನದ ಸಂದರ್ಭದಲ್ಲಿ ಲಾಲ್ಬಾಗ್ಗೆ ತಂದು ಅಲ್ಲಿ ಎಕ್ಸಿಬಿಟ್ ಮಾಡ್ಬೋದು. ಅಲ್ಲಿ ಲಕ್ಷಾಂತರ ಜನ ಅದು ವೀಕ್ಷಣೆ ಮಾಡಲಿಕ್ಕೆ ಒಂದು ವೇದಿಕೆ ಆಗ್ತದೆ ಸರ್. ಈ ರೀತಿ ನಾವು ಪ್ರದರ್ಶನವನ್ನು ಮಾಡ್ಕೊಂಡು ಹೋಗ್ತೀವಿ.
ಧನ್ಯವಾದಗಳು. ಈಗ ಪರಿಕಲ್ಪನೆ ಆಧಾರಿತ ಪುಷ್ಪ ಪ್ರದರ್ಶನ ಅಂತ ಹೇಳಿದ್ರೆ ಅಂದ್ರೆ ಥೀಮ್ ಬೇಸ್ಡ್.
ಹೌದು.
ಇದು ಆರಂಭ ಆಗಿದ್ದು ಯಾವಾಗ, ಯಾಕೆ, ಹೇಗೆ ಅಂತ ಹೇಳಿ?
ಪ್ರಮುಖವಾಗಿ ಲಾಲ್ಬಾಗಿನ ಫಲಪುಷ್ಪ ಪ್ರದರ್ಶನಕ್ಕೆ ಈಗಾಗಲೇ ನೋಡಿದಾಗೆ 150 ವರ್ಷಕ್ಕೂ ಹೆಚ್ಚು ವ್ಯತ್ಯಾಸ ಇದೆ. ಪ್ರಾರಂಭದಲ್ಲಿ ಓನ್ಲಿ ಕುಂಡದಲ್ಲಿ ಬೆಳೆದಂಥ ಗಿಡಗಳನ್ನು ಹಿಡುವುದ್ರ ಮುಖಾಂತರ ಪ್ರದರ್ಶನ ನಡೀತಾ ಇತ್ತು. ಫಲಗಳಿರ್ಬೋದು, ಪುಷ್ಪಗಳಿರ್ಬೋದು. ಯಾಕೆಂದ್ರೆ ಆ ಕಾಲಘಟ್ಟದಲ್ಲಿ ಫಲಗಳ ಬಗ್ಗೆ, ಪುಷ್ಪಗಳ ಬಗ್ಗೆ ಸಾರ್ವಜನಿಕರಿಗೆ ಹೆಚ್ಚು ಮಾಹಿತಿ ಇರಲಿಲ್ಲ. ಅದೇ ಒಂದು ಅದನ್ನು ಬಂದು ನೋಡಿದ್ರೇನೆ ಅವ್ರಿಗೊಂದು ಖುಷಿ. ಬಟ್ ಇವತ್ತು ಏನಾಗಿದೆ, ನಮ್ಮ ಬೆಂಗಳೂರಿನ ಸುತ್ತಮುತ್ತ 5,000ಕ್ಕೂ ಹೆಚ್ಚು ಸಸ್ಯಾಗಾರಗಳಿದೆ. ಇಲ್ಲಿರ್ತಕ್ಕಂಥ ಜನರು ದೇಶ ವಿದೇಶಗಳಿಗೆ ವಿಪುಲವಾಗಿ ಹೋಗಿ ಬರ್ತಕ್ಕಂಥ ಅವಕಾಶಗಳಿದೆ. ಹಾಗಾಗಿ ಯಾವ್ಯಾವ ಹಣ್ಣಿನ ಬೆಳೆಗಳಿದೆ, ಯಾವ್ಯಾವ ಪುಷ್ಪ ಬೆಳೆಗಳಿದೆ, ವಾಣಿಜ್ಯ ಬೆಳೆಗಳಿದೆ ಅಂತಕ್ಕಂಥದ್ದು ಜನನಿತವಾಗಿದೆ. ನಾವು 2011ರಲ್ಲಿ ಈ ಒಂದು ಲಾಲ್ಬಾಗ್ ನಲ್ಲಿ ಒಂದು ಮೈಸೂರು ಉದ್ಯಾನ ಕಲಾ ಸಂಘವನ್ನು ಮಾಡಿದಂಥ ಆ ಕಾಲಘಟ್ಟದ ಏನು ಕ್ಯೂರೇಟರ್ ಆಗಿದ್ರು GH Krumbiegel ಅಂತಕ್ಕಂಥವ್ರು. ಮತ್ತೆ he was a first architect of Karnataka. So ಅವರು ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ ತುಂಬ ಹತ್ತಿರವಾಗಿದ್ದಂಥವ್ರು. ಅವರ ಆಶಯದಂತೆ ಇಡೀ ರಾಜ್ಯಕ್ಕೆ ಒಂದು ಕಾಯಕಲ್ಪವನ್ನು ಮಾಡಿದಂಥವ್ರು. ಅವರ 150ನೇ ವರ್ಷದ ಒಂದು ಜನ್ಮಾಚರಣೆಯ ಸಂದರ್ಭ ಬಂತು. ಆ ಸಂದರ್ಭದಲ್ಲಿ ಮೈಸೂರು ಉದ್ಯಾನ ಕಲಾ ಸಂಘದಲ್ಲಿ ನಾನು ಕಾರ್ಯದರ್ಶಿಯಾಗಿದ್ದೆ. ಸೊ ಆ ಸಂದರ್ಭದಲ್ಲಿ ಕೇವಲ ಪ್ರದರ್ಶನ ಮಾಡಿದ್ರೆ ಜನ ಮರ್ತು ಹೋಗ್ತಾರೆ, ಆದರೆ ಕೃಂಬಿಗಲ್ಲವರು ಇಷ್ಟೆಲ್ಲ ಕೊಡುಗೆಯನ್ನು ಕೊಟ್ಟಿದ್ದಾರೆ, ಅಂಥವ್ರ ಹೆಸರಿನಲ್ಲಿ ಯಾಕೆ ಪ್ರದರ್ಶನ ಮಾಡಬಾರ್ದು ಅಂತಕ್ಕಂಥ ಚಿಂತನೆಯನ್ನು ಹುಟ್ಟಾಕಿ ನಮ್ಮೆಲ್ಲ ಸಂಘದ ಪದಾಧಿಕಾರಿಗಳು ಹೇಳಿದಾಗ ಅವರು ಒಪ್ಪಿಗೆ ಸೂಚಿಸಿದ್ರು. ಆವಾಗ ನಾವೇನ್ ಮಾಡಿದ್ವಿ, ಕೃಂಬಿಗಲ್ಲವರು ಹುಟ್ಟಿದ್ದು ಜರ್ಮನಿನ ಗುಸ್ತಾವ್ ಅಂತಕ್ಕಂಥ ಹಳ್ಳಿ. ಆ ಒಂದು ಮನೆಯ ಒಂದು ಪರಿಕಲ್ಪನೆಯನ್ನ ಸುಮಾರು 15 ಲಕ್ಷಕ್ಕೂ ಹೆಚ್ಚು ಕುಂಡದಲ್ಲಿ ಬೆಳೆದ ಹೂಗಳಲ್ಲಿ ಅಲಂಕರಿಸಿ ಅವರ ಪುತ್ಥಳಿಯನ್ನು ಇಟ್ಟು, ಮತ್ತೆ ಅವರು ಈ ನಾಡು ಮತ್ತು ರಾಷ್ಟ್ರಕ್ಕೆ ಮಾಡಿದಂಥ ಸಾಧನೆಗಳನ್ನ, ವಿಶೇಷವಾಗಿ ಅವರು ಬರೋಡಾ ಸಂಸ್ಥಾನದಲ್ಲಿ ಅಪಾರವಾದಂಥ ವರ್ಕ್ ಮಾಡಿದ್ದಾರೆ.
ಆ ಎಲ್ಲ ಸಾಧನೆಗಳನ್ನ ಬಿಂಬಿಸೋದ್ರ ಮೂಲಕ ಲಕ್ಷಾಂತರ ಹೂಗಳ ಜೋಡಣೆ ನಡುವೆ ನಾವು ಕೃಂಬಿಗಲ್ ಶೋ ಅಂತ ಮಾಡಿದ್ವಿ. ಆ ಸಂದರ್ಭದಲ್ಲಿ ಕೃಂಬಿಗಲ್ ಅವರ ಸಮಾಧಿ ಕೂಡ ಅದುವರೆಗೂ ಪತ್ತೆ ಆಗಿರಲಿಲ್ಲ, ಅಂದರೆ ಯಾರು ಜನನಿತವಾಗಿರಲಿಲ್ಲ.
ಆಗ್ಲಿಲ್ಲ.
ಅದನ್ನು ಒಂದು ರೆಸ್ಟೋರ್ ಮಾಡೋದ್ರ ಮುಖಾಂತರ ಅಲ್ಲಿಂದ ಜ್ಯೋತಿಯನ್ನು ತಂದು ಪ್ರದರ್ಶನಕ್ಕೆ ಉದ್ಘಾಟನೆಗೆ ಚಾಲನೆ ಕೊಟ್ವಿ. ಸೊ ಈ ರೀತಿ ಅಂದಿನಿಂದ ಅಂದರೆ ಅವತ್ತು ನಾವು ಕೃಂಬಿಗಲ್ ಅವರ ಮರಿಮೊಮ್ಮಗಳನ್ನ ಜರ್ಮನಿಯಿಂದ ಕರೆಸಿದ್ವಿ. ಆಮೇಲೆ ಜರ್ಮನ್ ಕಾನ್ಸುಲೇಟ್ ಬಂತು, ಆಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಬಂದು ಅದನ್ನು ಇನಾಗ್ರೇಟ್ ಮಾಡಿದ್ರು. ಸೊ ಆ ಕಾಲಘಟ್ಟದಿಂದ ನಾವೇನು ಮಾಡಿದ್ವಿ, ಒಬ್ಬೊಬ್ಬರು ದಾರ್ಶನಿಕರನ್ನ ಇಟ್ಕೊಂಡು, ಯಾಕೆಂದ್ರೆ ಇವತ್ತಿನ ಯುವ ಪೀಳಿಗೆಗೆ ಒಂದು ಫಲಪುಷ್ಪಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಕ್ಕಂಥದ್ದು ಒಂದು ಆ್ಯಂಗಲಲ್ಲಿ ಓಕೆ, ಅದರ ಜೊತೆಗೆ ಇವತ್ತಿನ ಯುವ ಪೀಳಿಗೆಗೆ ಒಬ್ಬೊಬ್ಬ ದಾರ್ಶನಿಕರ ಅವರ ಏನು ಏನು ಅದು ಏನು ಸಂದೇಶಗಳಿದೆ, ಸಾಧನೆಗಳಿದೆ, ಅದನ್ನ ಕೊಟ್ಟರೆ ಒಂದಷ್ಟು ನಿಜಕ್ಕೂ ಕೂಡ ಸಮಾಜ ತಿಳಿಯಾಗ್ತದೆ ಅಂತಕ್ಕಂಥ ಉದ್ದೇಶದಿಂದ ನಂತರ ನಾವು ಸ್ವಾಮಿ ವಿವೇಕಾನಂದವರ ಒಂದು ವಿಷಯಾಧಾರಿತವಾಗಿ ಮಾಡಿದ್ವಿ.
ಸಾಧನೆಗಳಿದೆ.
ಮತ್ತೆ ಮಹಾತ್ಮ ಗಾಂಧೀಜಿಯವರ 150ನೇ ವರ್ಷದ ಸಂದರ್ಭದಲ್ಲಿ ಅವರನ್ನ ಇಟ್ಕೊಂಡು ನಾವು ಆಕ್ಚುಲಿ ಪ್ರದರ್ಶನ ಮಾಡಿದ್ವಿ. ಮೈಸೂರು ಸಂಸ್ಥಾನದ ಏನು 500 ವರ್ಷಗಳ ಇತಿಹಾಸವನ್ನು ಇಟ್ಕೊಂಡು ಮಾಡಿದ್ವಿ. ಇತ್ತೀಚೆಗೆ ವಾಲ್ಮೀಕಿಯವರ ಬಗ್ಗೆ ಮಾಡಿದ್ವಿ. ಮತ್ತೆ ಅದೇ ರೀತಿ ಬಸವಣ್ಣವರು ಮತ್ತು ಬಸವಾದಿ ಶರಣರ ಬಗ್ಗೆ ಮಾಡಿದ್ವಿ. ಈಗ ಪ್ರಸ್ತುತ ಸಾಲಿನಲ್ಲಿ ರಾಣಿ ಚೆನ್ನಮ್ಮ ಮತ್ತು ಏನು ಸಂಗೊಳ್ಳಿ ರಾಯಣ್ಣ, ಈ ಎರಡು ವಿಚಾರಗಳನ್ನ ಇಟ್ಕೊಂಡು ಅದರ ಒಂದು ವಿಷಯಾಧಾರಿತವಾಗಿ ನಾವು ಪ್ರದರ್ಶನವನ್ನು ಮಾಡ್ತೇವೆ.
ಅಂದ್ರೆ ಅದು ಉದ್ದೇಶ ಏನು ಅಂತೇಳಿ, ಈಗ ಸಂಗೊಳ್ಳಿ ರಾಯಣ್ಣ ಮತ್ತೆ ಕಿತ್ತೂರು ರಾಣಿ ಚೆನ್ನಮ್ಮ ಅದು ಯಾವ ಉದ್ದೇಶದಿಂದ ಆ ಒಂದು ಪರಿಕಲ್ಪನೆಯನ್ನ ನೀವು ಈಗ ತಗೊಂಡಿದ್ದೀರಿ ಈ ವರ್ಷ ಅಂತ ಹೇಳಿ ಅಂತ?
ಈಗ ನಮ್ಮ ಸ್ವತಂತ್ರ ಭಾರತವಾಗಬೇಕಾದ್ರೆ ತಮಗೆಲ್ಲ ಗೊತ್ತಿದ್ರು ಹಾಗೆ ಆಂಗ್ಲರ ಜೊತೆ ಹೋರಾಡದಂಥ ಹಲವಾರು ಅಪ್ರತಿಮ ವೀರರು ಮತ್ತು ರಾಣಿಯರನ್ನ ನಾವು ನೋಡಿದ್ದೀವಿ.
ಹ್ಮ್ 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 ಹ್ಮ್
ಸೊ ಅವರೆಲ್ಲರೂ ಕೂಡ ಏನು ತ್ಯಾಗ ಬಲಿದಾನಗಳಿಂದ ಇವತ್ತು ನಮ್ಮ ಸ್ವಾತಂತ್ರ್ಯ ಸಿಕ್ಕಿದೆ. ಸೊ ಆ ಕಾಲಘಟ್ಟದಲ್ಲಿ ಕಿತ್ತೂರು ಸಂಸ್ಥಾನ ಸಣ್ಣ ಸಂಸ್ಥಾನವಾದರೂ ಕೂಡ ಕೆಚ್ಚೆದೆಯಿಂದ ಹೋರಾಡದಂಥವರು ಕಿತ್ತೂರು ರಾಣಿ ಚೆನ್ನಮ್ಮ. ಅವರು ಮೊದಲ ಆಂಗ್ಲೋ ಮತ್ತು ಕಿತ್ತೂರು ಯುದ್ಧದಲ್ಲಿ ಬ್ರಿಟಿಷರ ವಿರುದ್ಧ ಜಯವನ್ನು ಸಾಧಿಸ್ತಾರೆ. ತದನಂತರ ಎರಡನೇ ಆಂಗ್ಲೋ ಮತ್ತು ಕಿತ್ತೂರು ಯುದ್ಧದಲ್ಲಿ ಅವರಿಗೆ ಅಪಜಯ ಆಗುತ್ತೆ. ಆದರೆ ಆ ತದನಂತರ ಈ ಒಂದು ಏನು ಸ್ವಾತಂತ್ರ್ಯದ ಕಿಡಿಯನ್ನು ಒತ್ತಿಸಿದಂಥವರು ಸಂಗೊಳ್ಳಿ ರಾಯಣ್ಣ. ಅದನ್ನು ಮುಂದುವರಿಸ್ತಾರೆ. ಮತ್ತು ಇನಾಮ್ ಏನು ಅವ್ರದ್ದು ಒಂದು ಕಾಯ್ದೆ ಇತ್ತು, ಅದರ ವಿರುದ್ಧ ಬಹಳಷ್ಟು ಇದು ಹೋರಾಟ ಮಾಡಿ ಆ ಭಾಗದಲ್ಲಿ ಒಂದು ಕ್ರಾಂತಿಕಾರಿ ಒಂದು ಸಂದೇಶವನ್ನು ಕೊಡೋದ್ರ ಮೂಲಕ ಬ್ರಿಟಿಷರ ವಿರುದ್ಧ ಹೋರಾಡಿ ವೀರನ ಮರಣವನ್ನು ಅಪ್ತಾರೆ. ಸೊ ಈ ಎಲ್ಲ ಸಂದೇಶಗಳನ್ನು ಒಟ್ಟಾರೆ ನಮ್ಮ ಸಮಾಜಕ್ಕೆ ತಿಳಿಸ್ಬೇಕು ಅಂತಕ್ಕಂಥ ಮೂಲ ಉದ್ದೇಶದಿಂದ ನಮ್ಮ ಮಾನ್ಯ ತೋಟಗಾರಿಕೆ ಸಚಿವರಾದಂಥ SS Mallikarjun ಅವರ ಆಶಯದಂತೆ ಈ ಒಂದು ಪ್ರದರ್ಶನವನ್ನು ನಾವು ಮಾಡ್ತಾ ಇದ್ದೀವಿ ಸರ್.
ತುಂಬಾ ತುಂಬಾ ಒಳ್ಳೆಯ ಒಂದು ಉದ್ದೇಶ, ಒಂದು ಕಲ್ಪನೆ.
Yes sir.
ಈಗ ಇದರಲ್ಲಿ ಅಂದ್ರೆ ಈ ಫಲಪುಷ್ಪ ಪ್ರದರ್ಶನದಲ್ಲಿ ಏನೆಲ್ಲ ಕಾರ್ಯಕ್ರಮಗಳಿರ್ತವೆ, ಪ್ರಮುಖ ಆಕರ್ಷಣೆಗಳು ಏನಿರ್ತವೆ ಅಂತೇಳಿ?
ಸೊ ಈಗ ಒಟ್ಟಾರೆ ನಮ್ಮ ಐತಿಹಾಸಿಕ ಗಾಜಿನ ಮನೆಯಲ್ಲಿ ಪ್ರಮುಖವಾದಂಥ ಆಕರ್ಷಣೆ ಇರುತ್ತೆ.
ಹ್ಮ್
ಗಾಜಿನ ಮನೆಯ ಹೃದಯ ಭಾಗದಲ್ಲಿ ಏನು ಕಿತ್ತೂರು ಕೋಟೆ ಅಂದರೆ ಪುಷ್ಪರೂಪಿತ ಕಿತ್ತೂರು ಕೋಟೆಯನ್ನು ಒಂದು ಬಾರಿಗೆ ಸುಮಾರು 3 ಲಕ್ಷ ಗುಲಾಬಿ ಮತ್ತು ಸೇವಂತಿಗೆ ಹೂಗಳಿಂದ, ಎರಡು ಬಾರಿಗೆ 6 ಲಕ್ಷ ಹೂಗಳನ್ನ ಬಳಸಿ ಅದ್ಭುತವಾದಂಥ ಒಂದು ಕೋಟೆಯನ್ನು ನಿರ್ಮಾಣ ಮಾಡಿದ್ವಿ.
ಹ್ಮ್
ಅದರ ಮುಂದೆ ಅಶ್ವಾರೂಢ ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಏನು ಸಂಗೊಳ್ಳಿ ರಾಯಣ್ಣನವರ ಪ್ರತಿಮೆಗಳಿರುತ್ತೆ. ಮತ್ತು ಅದರ ಮೇಲ್ಗಡೆ ಆ್ಯಕ್ಚುಲಿ ಏನು ಕಿತ್ತೂರಿನ ಲಾಂಛನ ಇರ್ಬೋದು, ಅವರ ಬಾವುಟ ಇರ್ಬೋದು, ಅವೆಲ್ಲವೂ ಕೂಡ ಇರುತ್ತೆ. ಆಮೇಲೆ ಅದರ ಮಹತ್ವವನ್ನು ಸಾರ್ತಕ್ಕಂಥ Kannada ಮತ್ತು ಆಂಗ್ಲ ಭಾಷೆಯಲ್ಲಿ ನಾವಲ್ಲಿ ಮಾಹಿತಿಯನ್ನು ಇಟ್ಟಿರ್ತೀವಿ. ಅದಾದ ನಂತರ ಗಾಜಿನ ಮನೆಯ ಎಡಭಾಗದಲ್ಲಿ ಒಂದು ವರ್ಟಿಕಲ್ ಗಾರ್ಡನ್ ಅಂತಕ್ಕಂಥದ್ದು ಇತ್ತೀಚಿನ ಭೂದೃಶ್ಯ ಒಂದು ಮಾಧ್ಯಮದಲ್ಲಿ ಬಹಳ ವಿನೂತನವಾದಂಥ ಪರಿಕಲ್ಪನೆ. ಸೊ ವರ್ಟಿಕಲ್ ಗಾರ್ಡನಿನ ಒಂದು ಕೋಟೆಯನ್ನು ನಿರ್ಮಾಣ ಮಾಡಿ ಅದರ ಮೇಲ್ಗಡೆ ರಾಷ್ಟ್ರ ಲಾಂಛನ ಇರುತ್ತೆ. ಅದು ಎಲ್ಲ ನಮ್ಮ ಏನು ಸ್ವಾತಂತ್ರ್ಯ ವೀರರಿಗೆ ಒಂದು ಪುಷ್ಪ ನಮನವನ್ನು ಸಲ್ಲಿಸ್ತಕ್ಕಂಥದ್ರ ಸಂಕೇತ. ಅದರ ಜೊತೆಗೆ ಅದರ ಮುಂದೆ ಹಿಂದಿನ ಕಾಲದಲ್ಲಿ ಏನೆಲ್ಲ ನಮ್ಮ ರಾಜರು ಮತ್ತು ಸಂಸ್ಥಾನಗಳು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ದಾರೆ, ಅವೆಲ್ಲವನ್ನು ತಿಳಿಸ್ತಕ್ಕಂಥ ಒಂದು ಏನು ಲಾವಣಿಕಾರರು ಅದರ ಒಂದು ಪರಿಕಲ್ಪನೆಯು ಕೂಡ ಅಲ್ಲಿ ಅನಾವರಣ ಆಗುತ್ತೆ. ತದನಂತರ ಗಾಜಿನ ಮನೆಯ ಹೃದಯ ಭಾಗದಲ್ಲಿ ಏನು ಕಿತ್ತೂರು ರಾಣಿ ಚೆನ್ನಮ್ಮನವರು ಬೈಲಹೊಂಗಲದಲ್ಲಿ ಐಕ್ಯವಾಗ್ತಾರೆ. ಆ ಐಕ್ಯ ಮಂಟಪ ಏನಿದೆ ಅದರಿಂದ ಒಂದು ಪುಷ್ಪಾಲಂಕೃತ ಐಕ್ಯ ಮಂಟಪನೂ ಕೂಡ ಬರುತ್ತೆ. ಮತ್ತು ಬಲಭಾಗದಲ್ಲಿ ಸಂಗೊಳ್ಳಿ ರಾಯಣ್ಣನವರು ಮತ್ತು ಅವರ ಸಂಗಡಿಗರನ್ನ ಸೊ ಏನು ನೇಣು ಹಾಕುವುದರ ಮೂಲಕ ಅವರು ಹುತಾತ್ಮರಾಗ್ತಾರೆ ಅಂತ ಒಂದು ಸನ್ನಿವೇಶವನ್ನು ಕೂಡ ತಂದಿದ್ದೇವೆ. ಇದಿಷ್ಟಲ್ಲದೇ ಗಾಜಿನ ಮನೆಯ ಹಿಂಭಾಗದಲ್ಲಿ ಈ ನಾಡಿನ ಒಂದು ಅಭ್ಯುದಯಕ್ಕಾಗಿ ಏನು ವೀರರಾಣಿಯರು ಹೇಗೆ ಬಲಿದಾನವನ್ನು ಮಾಡಿದ್ದಾರೆ ಅದನ್ನು ಬಿಂಬಿಸಲಿಕ್ಕೆ ಸಾಂಕೇತಿಕವಾಗಿ ಬೆಳವಾಡಿ ಮಲ್ಲಮ್ಮನವರು ಇರ್ಬೋದು, ಮತ್ತು ರಾಣಿ ಅಬ್ಬಕ್ಕನವರು ಇರ್ಬೋದು, ಸೊ ಹೀಗೆ ಎಲ್ಲ ಒಂದು ಮಹಾರಾಣಿಯರ ಎಲ್ಲ ಒಂದು ಚಿತ್ರಣವನ್ನು ಕೂಡ ತರ್ತೇವೆ. ಗಾಜಿನ ಮನೆಯಲ್ಲಿ ಒಟ್ಟಾರು ಇಡೀ ಪ್ರದರ್ಶನದಲ್ಲಿ ಒಟ್ಟಾರೆ ಸುಮಾರು 36 ಲಕ್ಷಕ್ಕೂ ಹೆಚ್ಚು ಹೂಗಳನ್ನ ಇದಕ್ಕೆ ನಾವು ಬಳಸ್ತಾ ಇದ್ದೇವೆ.
36 ಲಕ್ಷಕ್ಕೂ ಹೆಚ್ಚು
ಹೆಚ್ಚು ಅಂದರೆ ಕುಂಡದಲ್ಲಿ ಬೆಳೆದಂಥದ್ದು, ಬೆಡ್ನಲ್ಲಿ ಬೆಳೆದಂತಕ್ಕಂಥದ್ದು, ಪ್ರತ್ಯೇಕಿಸಿದಂತಹ ಹೂಗಳು ಅಂದರೆ ಕಟ್ ಫ್ಲವರ್ಸ್ ಅಂತ ಕರಿತೀವಿ. ಮತ್ತು ಗಾಜಿನ ಮನೆಯಲ್ಲಿ ಸುಮಾರು 60 8 ಅಡಿ ಮತ್ತು ಒಂದು 4 ಅಡಿ ಅಳತೆಯ ಬೋರ್ಡ್ಗಳನ್ನ ಇನ್ಫಾರ್ಮೇಷನ್ ಬೋರ್ಡ್ಸ್ ಹಾಕಿರ್ತೀವಿ. ಅದರಲ್ಲಿ ಸಚಿತ್ರಗಳು ಅಂದರೆ ಚಿತ್ರಗಳು ಇರುತ್ತೆ, ಮತ್ತು Kannada ಮತ್ತು ಇಂಗ್ಲೀಷ್ನಲ್ಲಿ ಇದು ಒಂದು ವಿವರಗಳು ಇರ್ತದೆ. ಒಂದು ಬಾರಿ ನಾವು ಆ್ಯಕ್ಚುಲಿ ಪ್ರದರ್ಶನದ ಗಾಜಿನ ಮನೆಯನ್ನು ನೋಡಿದ್ದೇ ಆದರೆ ಸೊ ಅಲ್ಲಿ ಸಂಪೂರ್ಣವಾಗಿ ಕಿತ್ತೂರು ಸಂಸ್ಥಾನದ ಉಗಮ ಮತ್ತು ಅವರ ಹೋರಾಟದ ಹಾದಿಗಳು ಮತ್ತು ಅವರ ಕೆಚ್ಚೆದೆಯ ಹೋರಾಟದ ಒಂದು ಸನ್ನಿವೇಶಗಳು ಮತ್ತು ಅವರ ಸಂದೇಶ ಎಲ್ಲವನ್ನೂ ಕೂಡ ನಾವು ಕಾಣ್ತಕ್ಕಂಥ ಒಂದು ಅನುಭವವನ್ನು ಪಡಿಬೋದಾಗಿದೆ ಸರ್.
ಯಾರಾದರೂ ಟೂರಿಸ್ಟ್ ಗೈಡ್ಗಳು ಆ ಥರ ಯಾರಾದರೂ ಇರ್ತಾರಾ ಅಲ್ಲಿ ಅಥವಾ ಇದು ಫಲಕಗಳ ಮೂಲಕ?
ಇಲ್ಲ? ಅಲ್ಲಿ ಏನಾಗಿದೆ ಸರ್, ಈಗ ಒಂದೇನಾಗಿದೆ ಅಂದರೆ ಮಾಹಿತಿ ಫಲಕಗಳಿಗೆ ನಾವು ಸಂಖ್ಯೆಗಳನ್ನ ಕೊಟ್ಟಿದ್ದೀವಿ. ಸೀರಿಯಲ್ ನಂಬರ್ 1 ಇಂದ 60ರವರೆಗೂ ಕೂಡ ಅದು ನಾವು ಆ್ಯಕ್ಚುಲಿ ಒಂದು ಡೈರೆಕ್ಷನ್ಸ್ ಇದೆ. ಅದು ಇದು ಸೇ ವಿತೌಟ್ ಗೋ ಹೆಂಗೆ ಆ್ಯಕ್ಚುಲಿ ಏನಾಗ್ತದೆ ಅದು ಆರಾಮಾಗಿ it will take sir. ಅದು ಒಂದು ಬಾರಿ ನಾವು ಪ್ರದರ್ಶನ ಮಾಡ್ತು ಅಂತಂದರೆ ಇನ್ಫಾರ್ಮೇಷನ್ಸ್ ಎಲ್ಲವೂ ಕೂಡ ಅವರಿಗೆ ಅರಿಕೆ ಆಗೋ ರೀತಿ ನಾವು ಅಲ್ಲಿ ಒಂದು ಮಾಹಿತಿಯನ್ನು ಡೆಲಿವರಿ ಮಾಡ್ತೇವೆ.
ಅಂದ್ರೆ ಈಗ ಅದು Kannada ಮತ್ತು ಆಂಗ್ಲ ಭಾಷೆ ಎರಡರಲ್ಲೂ ಇರ್ತದೆ.
ಎರಡು ಭಾಷೆನಲ್ಲಿರ್ತಕ್ಕಂಥ ಮಾಹಿತಿ ಕೊಟ್ಟಿದ್ದೀವಿ ಮತ್ತು ಅದಕ್ಕೆ ಸರಿ ಹೊಂದತಕ್ಕಂಥ ಚಿತ್ರಗಳು, ಪೇಂಟಿಂಗ್ಸು ಅಂಥವನ್ನು ಕೂಡ ನಾವು ಅಲ್ಲಿ ತಂದಿದ್ದೇವೆ.
ಈಗ ಯಾವತ್ತು ಆರಂಭ ಆಗುತ್ತೆ, ಯಾವ ದಿನಾಂಕದಿಂದ ಆರಂಭ ಆಗುತ್ತೆ, ಎಲ್ಲಿ ತನಕ ನಡೀತದೆ, ಆಮೇಲೆ ಪ್ರತಿ ದಿವಸ ಬೆಳಿಗ್ಗೆ ಎಷ್ಟೊತ್ತರಿಂದ ಸಂಜೆ ಎಷ್ಟರವರೆಗೆ ಅವಧಿ ಇರ್ತದೆ ಅಂತ?
ಎಸ್ ಸರ್. ಎಸ್ ಸರ್, ಈಗ ಆ್ಯಕ್ಚುಲಿ ಪ್ರತಿದಿನ ಅಂದರೆ ಈಗ ಇದು ಫಲಪುಷ್ಪ ಪ್ರದರ್ಶನದ ಪ್ರಾರಂಭ ಏನು ಆಗಸ್ಟ್ 7ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ಮಾನ್ಯ ಮುಖ್ಯಮಂತ್ರಿಗಳು ಅದಕ್ಕೆ ವಿದ್ಯುಕ್ತವಾಗಿ ಚಾಲನೆಯನ್ನು ಕೊಡ್ತಾ ಇದ್ದಾರೆ.
ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ತೋಟಗಾರಿಕೆ ಸಚಿವರು, ಈ ಥರ ಎಲ್ಲ ಗಣ್ಯರು ಕೂಡ ಜೊತೆಲಿರ್ತಾರೆ. ಮತ್ತು ಈ ಒಂದು ಪ್ರದರ್ಶನದ ಅವಧಿ ಅಂತಂದರೆ ಪ್ರಮುಖವಾಗಿ ಬೆಳಗ್ಗೆ 6ರಿಂದ ಸಂಜೆ 6ರವರೆಗೆ. ಗಾಜಿನ ಮನೆ ಹತ್ರನೇ ನಾವು ಬೆಳಗ್ಗೆ 6ರಿಂದ 9 ಗಂಟೆವರೆಗೆ ಅಲ್ಲಿ ಟಿಕೆಟನ್ನು ಕೊಡ್ತೇವೆ. ಯಾಕೆಂದರೆ ಮುಂಜಾನೆ ಬರ್ತಕ್ಕಂಥ ವಾಯುವಿಹಾರಿಗಳ ಸಮೇತವಾಗಿ ಕೆಲವಾರು ಕೆಲಸಗಳಿರ್ತಕ್ಕಂಥ ಪ್ರೇಕ್ಷಕರು ನಮಗೆ ಅರ್ಲಿ ಮಾರ್ನಿಂಗ್ ಬರಬೇಕು ಅಂದರೂ ಕೂಡ ಅದಕ್ಕೆ ಅವಕಾಶ ಇದೆ. ನಂತರ 9 ಗಂಟೆಯಿಂದ ಲಾಲ್ಬಾಗಿನ 4 ಪ್ರವೇಶ ದ್ವಾರಗಳಲ್ಲಿ ಟಿಕೆಟನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಇದೆ. ಮತ್ತು ಆನ್ಲೈನ್ ಟಿಕೆಟಿಂಗ್ ಬುಕ್ಕಿಂಗ್ ಕೂಡ ಇದೆ ಈ ಸಾರಿ. ಸೊ ಅದರಿಂದ ಪ್ರತಿದಿನ ಬೆಳಗ್ಗೆ 6ರಿಂದ ಸಂಜೆ 6ರವರೆಗೆ 12 ದಿವಸಗಳ ಕಾಲ ಕೂಡ ಪ್ರದರ್ಶನವನ್ನು ವೀಕ್ಷಣೆ ಮಾಡುವುದಾಗಿದೆ.
ಈಗ ಎಷ್ಟಿದೆ ಟಿಕೆಟ್ ದರ, ಎಷ್ಟಿಟ್ಟಿದ್ದೀರಿ?
ಇಲ್ಲಿ ಸಾಮಾನ್ಯ ಅದು ಏನು ಸಾಮಾನ್ಯ ದಿನಗಳಲ್ಲಿ ವಯಸ್ಕರಿಗೆ 80 ರೂಪಾಯಿ ಇದೆ, ರಜಾ ದಿನಗಳಲ್ಲಿ 100 ರೂಪಾಯಿ ಇದೆ, ಮತ್ತು 12 ವರ್ಷ ಒಳಪಟ್ಟಂಥ ಮಕ್ಕಳಿಗೆ 30 ರೂಪಾಯಿ ಇದೆ. ಮತ್ತು ವಿಶೇಷವಾಗಿ ಶಾಲಾ ಯೂನಿಫಾರ್ಮನ್ನು ಏನು ತೊಟ್ಟು ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಏನು ರಜಾದಿಗಳನ್ನು ಹೊರತುಪಡಿಸಿ ಪ್ರದರ್ಶನದುದ್ದಕ್ಕೂ ಕೂಡ ಉಚಿತ ಪ್ರವೇಶವನ್ನು ಕಲ್ಪಿಸಿದ್ದೀವಿ ಸರ್.
ಅಲ್ಲಿ ಬಂದವರು ಏನಾದರೂ ಖರೀದಿ ಮಾಡೋದಕ್ಕೆ ಏನಾದರೂ ಅವಕಾಶ ಇದೆಯಾ ಅಂತ?
ಖಂಡಿತ. ಇದು ಏನಂದರೆ ನಮ್ಮ ಕೇವಲ ಫಲಪುಷ್ಪ ಪ್ರದರ್ಶನದ ಜೊತೆಗೆ 125ಕ್ಕೂ ಹೆಚ್ಚು ವೈವಿಧ್ಯಮಯವಾದಂಥ ಒಂದು ಮಳಿಗೆಗಳನ್ನು ನಾವಲ್ಲಿ ತೆರೆದಿದ್ದೇವೆ. ಅದರಲ್ಲಿ ಪ್ರಮುಖವಾಗಿ ತೋಟಗಾರಿಕೆಗೆ ಸಂಬಂಧಪಟ್ಟಂಥ ಅಲಂಕಾರಿಕ ಗಿಡಗಳು, ಹಣ್ಣಿನ ಗಿಡಗಳು, ಪ್ಲಾಂಟೇಶನ್ ಗಿಡಗಳ ಮಾರಾಟ ಇರುತ್ತೆ. ಆಮೇಲೆ ತೋಟಗಾರಿಕೆ ಪರಿಕರಗಳ ಮಾರಾಟ ಇರ್ತದೆ. ಮತ್ತು ತೋಟಗಾರಿಕೆ ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಂಥ ಹಲವಾರು ಡಿಸ್ಪ್ಲೇಸ್ ಅಲ್ಲಿ ಇರ್ತದೆ. ಅದರ ಜೊತೆಗೆ ಪರಿಸರ ಪೂರಕವಾದಂಥ ಈಗ ಬರ್ತಕ್ಕಂಥ ಏನು ಹೆಂಗಸರು, ಮಕ್ಕಳು, ಆಸಕ್ತರಿಗೆ ಏನೇನು ಖರೀದಿ ಮಾಡಬೇಕು ಅಂಥದ್ದು ಕೂಡ ಅಲ್ಲಿ ಲಭ್ಯ ಇರುತ್ತೆ. ಸೊ ಆದ್ದರಿಂದ ಅವರು ಬಂದಂಥ ಸಂದರ್ಭದಲ್ಲಿ ಎಲ್ಲವನ್ನೂ ಕೂಡ ಅವರು ಪಡಿಲಿಕ್ಕೆ ಅಲ್ಲಿ ಅವಕಾಶ ಕಲ್ಪಿಸಲಾಗಿದೆ ಸರ್.
ಈಗ ಬೆಂಗಳೂರು ಅಂದ್ಕೊಳ್ಳೆ ನಮಗೆ ಪ್ರಮುಖವಾಗಿ ಕಂಡುಬರುವಂತಹ ಸಮಸ್ಯೆ ಅಂತ ಹೇಳಿದ್ರೆ ವಾಹನ ನಿಲುಗಡೆ, ಪಾರ್ಕಿಂಗ್ ಎಲ್ಲಿ ಮಾಡಬೇಕು ಅಂತೇಳಿ.
ಕರೆಕ್ಟ್, ಹೌದು ಸರ್.
ಆ ಥರ ಬಂದವರಿಗೆ ಅಲ್ಲಿ ಏನು ಹೇಗೆ ವ್ಯವಸ್ಥೆ ಇದೆ?
ಈಗ ಲಾಲ್ಬಾಗ್ ಒಂದು ಪ್ರತಿಷ್ಠಿತ ಸಸ್ಯಶಾಸ್ತ್ರೀಯ ತೋಟ ಆಗಿರೋದ್ರಿಂದ ಅದರ ಸಂರಕ್ಷಣೆಗೆ ನಾವು ಹೆಚ್ಚಿನ ಒತ್ತನ್ನು ಕೊಡ್ತಾ ಇದ್ದೀವಿ. ಒಳಾಂಗಣದಲ್ಲಿ ಯಾವುದೇ ವಾಹನಗಳ ಸಂಚಾರ ಮತ್ತು ಪ್ಲಾಸ್ಟಿಕ್ ಬಳಕೆ ಅವೆಲ್ಲವೂ ನಿಷೇಧ ಮಾಡಿದ್ದೀವಿ. ಲಾಲ್ಬಾಗ್ ಒಳಾಂಗಣದ 5 ಎಕರೆ ಪಾರ್ಕಿಂಗ್ ಏನಿದೆ ಅಲ್ಲಿಗೆ ಭದ್ರತಾ ಸಿಬ್ಬಂದಿಗಳು, ಪೊಲೀಸ್ ಸಿಬ್ಬಂದಿಗಳು ಮತ್ತು ತುರ್ತು ಏನು ಈಗ ನಮ್ಮ ಆಂಬುಲೆನ್ಸ್ ವಾಹನಗಳಿರ್ಬೋದು ಅಂಥದ್ದು, ಮತ್ತು ಶಾಲಾ ಕಾಲೇಜು ವಾಹನಗಳಿಗೆ ಮಾತ್ರ ಒಳಗಡೆ ಅವಕಾಶ ಇರುತ್ತೆ. ಇನ್ನು ಉಳಿದಂತೆ ಲಾಲ್ಬಾಗಿನ ಏನು ಈಸ್ಟ್ ಗೇಟ್ ಅಂತ ಕರಿತೀವಿ ನಾವು, ಅಲ್ಲಿಂದ ಸ್ವಲ್ಪ ದೂರದಲ್ಲಿ ನಮ್ಮ ಒಂದು ಇದು ಏನು BTS bus stand ಇದೆ, ಶಾಂತಿನಗರ ಬಸ್ ಸ್ಟ್ಯಾಂಡು, ಅಲ್ಲಿ ಮಲ್ಟಿ ಸ್ಟೋರೇಡ್ ಪಾರ್ಕಿಂಗ್ನಲ್ಲಿ ವ್ಯವಸ್ಥೆಯನ್ನು ಕಲ್ಪಿಸಬೇಕು ಅಂತೇಳಿ ಅವರಿಗೆ ನಾವು ಕೋರಿದ್ದೇವೆ. ಅದರ ಜೊತೆಗೆ ಬರ್ತಕ್ಕಂಥ ದ್ವಿಚಕ್ರ ವಾಹನಗಳಿಗೆ ಲಾಲ್ಬಾಗ್ಗೆ ಹೊಂದ್ಕೊಂಡಿರ್ತಕ್ಕಂಥ ಅಲಮೀನ್ ಕಾಲೇಜಿನ ಆವರಣದಲ್ಲಿ ಒಂದು ಅವಕಾಶವನ್ನು ಕಲ್ಪಿಸ್ತಾ ಇದ್ದೇವೆ. ಅದರ ಜೊತೆಗೆ ಲಾಲ್ಬಾಗ್ ಜೋಡಿ ರಸ್ತೆಗೆ ಹೊಂದ್ಕೊಂಡಿರ್ತಕ್ಕಂಥ ಹಾಪ್ಕಾಮ್ಸ್ ಆವರಣದಲ್ಲಿ ವಾಹನಗಳ ನಿಲುಗಡೆಯನ್ನು ಕೂಡ ಮಾಡ್ಬೋದು. ಮತ್ತು ವಿಶೇಷವಾಗಿ ಲಾಲ್ಬಾಗ್ ವೆಸ್ಟ್ ಗೇಟ್ಗೆ ಹೊಂದಿಕೊಂಡಂತೆ ನಮಗೆ ಮೆಟ್ರೋ ಸರ್ವಿಸಸ್ ಇದೆ. ಸೊ ಈ ಒಂದು ಪ್ರದರ್ಶನದ ಅವಧಿನಲ್ಲಿ ಮೆಟ್ರೋ ಅಥಾರಿಟೀಸ್ಗೆ ನಾವು ಆ್ಯಕ್ಚುಲಿ ಹೆಚ್ಚಿನ ಒಂದು ರೈಲು ಸಂಚಾರವನ್ನು ಮಾಡಬೇಕು ಅಂತ ಹೇಳಿ ಒಂದು ಕೋರಿಕೆಯನ್ನು ಸಲ್ಲಿಸಿದ್ದೇವೆ. ಪ್ರತಿ 2ರಿಂದ 3 ನಿಮಿಷಕ್ಕೆ ಒಂದು ರೈಲು ಚಾಲನೆ ಆಗೋದ್ರಿಂದ ಸಹಸ್ರಾರು ಸಂಖ್ಯೆಯ ವೀಕ್ಷಕರು ಹೆಚ್ಚಿನ ಸಂಖ್ಯೆಯಲ್ಲಿ ಮೆಟ್ರೋ ಬಳಸಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಕೋರಿಕೆ.
ಅವರವರ ವಾಹನಗಳನ್ನು ಅವರವರ ಮನೆಯಲ್ಲೇ ಇಟ್ಟು ಮೆಟ್ರೋದಲ್ಲಿ ಬಂದ್ರೆ ತುಂಬಾ ಸಮಸ್ಯೆನ ಅವರು ಮಾಡಿದಾಗ ಸುಗಮ ಆಗುತ್ತೆ.
ಖಂಡಿತ ಮೆಟ್ರೋದಲ್ಲಿ ಬರಬೇಕು ಅಂತಕ್ಕಂಥದ್ದು ತೋಟಗಾರಿಕೆ ಇಲಾಖೆಯ ಕೋರಿಕೆ. ಹೌದು, ಅವ್ರಿಗೂ ಸುಗಮ, ನಮಗೂ ಸುಗಮ ಆಗ್ತದೆ.
ಈಗ ನೃತ್ಯ, ಸಂಗೀತ ಈ ತರ ಏನಾದರೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇದರ ಭಾಗ ಆಗಿರುತ್ತೆ?
ಈಗ ನಮ್ಮ ಆ್ಯಕ್ಚುಲಿ Kannada ಮತ್ತು ಸಂಸ್ಕೃತಿ ಇಲಾಖೆಯಿಂದ ಉದ್ಯಾನದಲ್ಲಿ ಉದಯರಾಗ ಮತ್ತು ಸಂಧ್ಯಾರಾಗ ಅಂತೇಳಿ ಆ ಕಾರ್ಯಕ್ರಮಗಳಿರುತ್ತೆ.
ಪ್ರದರ್ಶನದ? ಹ್ಮ್ ಹ್ಮ್
ಆಮೇಲೆ ಅಲ್ಲಿರ್ತಕ್ಕಂಥ ವಾದ್ಯರಂಗದ ಪ್ರದೇಶದಲ್ಲಿ 12 ದಿವಸಗಳು ಕಾಲ ನಮ್ಮ ಹಲವಾರು ಸಂಗೀತ ಏನು ಹಾಡುಗಾರಿಕೆ ಕಾರ್ಯಕ್ರಮಗಳಿರ್ತದೆ.
ಹ್ಮ್ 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 ಹ್ಮ್
ಆಮೇಲೆ ಜೊತೆಗೆ ನಮ್ಮ ಏನು ವೇದಿಕೆ ಕಾರ್ಯಕ್ರಮಗಳಿರ್ತದೋ ಅಂಥ ಸಂದರ್ಭದಲ್ಲೂ ಕೂಡ ಹಲವಾರು ನಮ್ಮ ಈ ಹಾಡುಗಾರಿಕೆ ಮತ್ತು ಇದಕ್ಕೆ ಪೂರಕವಾದಂಥ ಸಂಗೀತ ಕಾರ್ಯಕ್ರಮಗಳನ್ನ ನಾವು ಸದಾಕಾಲ ಹಮ್ಮಿಕೊಳ್ತೀವಿ ಸರ್.
ಹ್ಮ್ ಹ್ಮ್ ಈಗ ಏನೆಲ್ಲ ಸೌಲಭ್ಯಗಳನ್ನು ಅಲ್ಲಿ ಬರುವ ವೀಕ್ಷಕರಿಗೆ ಏನು ಒದಗಿಸ್ತೀರಿ ಅಂತೇಳಿ, ಚಿಕ್ಕ ಮಕ್ಕಳಿರ್ತಾರೆ, ವಯೋವೃದ್ಧರಿರ್ತಾರೆ, ಆ ಥರ ಅವ್ರಿಗೆ ಏನು ಸೌಲಭ್ಯಗಳು ಕೊಡ್ತೀರಿ ಅಂತೇಳಿ?
ಹೌದು. ಈಗ ಒಂದು ಪ್ರಥಮವಾಗಿ ಲಾಲ್ಬಾಗ್ ಒಳಾಂಗಣ ಏನಿದೆ ಅದು ಅತ್ಯಂತ ಪರಿಸರ ಸ್ನೇಹಿ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾವುದೇ ಬೇರೆ ವಾಹನಗಳು ಅಲ್ಲಿ ಓಡಾಡಲಿಕ್ಕೆ ಅವಕಾಶ ಕೊಡಲ್ಲ. ಅದರಿಂದ ಸ್ವಚ್ಛಂದವಾಗಿ ಬಂದಂಥ ಪ್ರವಾಸಿಗರು, ಮಕ್ಕಳು ಓಡಾಡಲಿಕ್ಕೆ ಅಡೆತಡೆ ಇಲ್ಲದೆ ಓಡಾಡ್ಬೋದು.
ಹ್ಮ್ ಹ್ಮ್
ಎರಡನೇದು, ಅಲ್ಲಿ ಪ್ಲಾಸ್ಟಿಕ್ ಬಳಕೆ ಮಾಡೋಂಗಿಲ್ಲ.
ಹ್ಮ್
ಮತ್ತು ಒಳಗಡೆ ಬರ್ತಕ್ಕಂಥವ್ರಿಗೋಸ್ಕರ ಈಗಾಗಲೇ ಲಾಲ್ಬಾಗ್ನಲ್ಲಿ ಒಂದು 12 ಡ್ರಿಂಕಿಂಗ್ ವಾಟರ್ ಯೂನಿಟ್ಸ್ ಇದೆ.
ಹ್ಮ್
ಅದರ ಜೊತೆಗೆ ಇನ್ನೊಂದು 12ರಿಂದ 13 ಸ್ಥಳಗಳಲ್ಲಿ ಹೆಚ್ಚುವರಿ ನೀರು, ಕುಡಿಯುವ ನೀರಿನ ಸೌಲಭ್ಯವನ್ನು ಕಲ್ಪಿಸ್ತೀವಿ.
ಹ್ಮ್ ಹ್ಮ್
ಮತ್ತು ಈಗಿರ್ತಕ್ಕಂಥ ಹಾಲಿ ಶೌಚಾಲಯಗಳ ಜೊತೆ ಒಂದು 9ರಿಂದ 10 ಅಡಿಷನಲ್ ಶೌಚಾಲಯಗಳ ವ್ಯವಸ್ಥೆ ಇದೆ.
ಹ್ಮ್ ಹ್ಮ್
ಮತ್ತು ಜೊತೆಗೆ 5 ಕಡೆ ಒಂದು ಮಿನಿ ಹಾಸ್ಪಿಟಲ್ಸ್ ತೆರಿತೀವಿ.
ಹಾ
ಅಲ್ಲಿ ಏನು ಉದ್ದೇಶ ಅಂತಂದರೆ, ಈಗ anti bee bite, snake bite ಮತ್ತು ಡಾಗ್ ಬೈಟ್ ಇಂಜೆಕ್ಷನ್ಸ್ ಇರ್ತದೆ.
ಹ್ಮ್ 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 ಹ್ಮ್
ಇದು ಓನ್ಲಿ ಮುನ್ನೆಚ್ಚರಿಕಾ ಕ್ರಮ. ಯಾವುದೇ ಸಣ್ಣ ಪುಟ್ಟ ತೊಂದರೆಗಳಾದರೂ ಕೂಡ ತಕ್ಷಣ ಅದು ಅಲ್ಲಿ ಮೆಡಿಕಲ್ ಫೆಸಿಲಿಟಿ ಸಿಗಬೇಕು ಅಂತಕ್ಕಂಥದ್ದು.
ಹ್ಮ್
ಆಮೇಲೆ 5 ಅಲ್ಲಿ ಆಂಬುಲೆನ್ಸಸ್ ಇರುತ್ತೆ.
ಹ್ಮ್
ಸೊ ಅದನ್ನು ಕೂಡ ಅದು ಕೂಡ ಆ್ಯಕ್ಚುಲಿ ಯಾವ ಸದಾಕಾಲ ಸಿದ್ಧತೆಗೆ ಇರ್ತದೆ.
ಹ್ಮ್ ಹ್ಮ್
ಮತ್ತು ಅದರ ಜೊತೆಗೆ ಹಾಪ್ಕಾಮ್ಸ್ ವತಿಯಿಂದ ಲಾಲ್ಬಾಗಿನ ಆವರಣದಲ್ಲಿ 5ರಿಂದ 6 ಮಳಿಗೆಗಳಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ನಮಗೆ ತಾಜಾ ಹಣ್ಣುಗಳಿರ್ಬೋದು, ಒಣ ಹಣ್ಣುಗಳಿರ್ಬೋದು, ಮತ್ತು ಫ್ರೂಟ್ ಜ್ಯೂಸಸ್ ಇರ್ಬೋದು, ಅದು ಕೂಡ ಸಿಗುತ್ತೆ.
ಹ್ಮ್
ಇನ್ನು ಕೆಲವು ಏನು ಮಳಿಗೆಗಳಲ್ಲಿ ಆಯ್ದ ತಿನಿಸುಗಳು ಲಭ್ಯ ಇರುತ್ತೆ ಸರ್.
ಊಟ ಉಪಹಾರಕ್ಕೆಲ್ಲ ಅವಕಾಶ ಇರ್ತದೆ.
ತೊಂದರೆ ಇಲ್ಲ. ಹೌದು, ಊಟ ಉಪಹಾರಕ್ಕಿಲ್ಲ, ಒಂದು ತಿನಿಸುಗಳಿಗೆ ಮಾತ್ರ ಅವಕಾಶ ಇರ್ತದೆ. ಎಸ್ ಎಸ್ ಸರ್,
ತಿನಿಸುಗಳಿಗೆ ಅವಕಾಶ ಇರ್ತದೆ. ಈಗ ಇಲ್ಲೆಲ್ಲ ಹೂವು ಇದೆಲ್ಲ ಪ್ರದರ್ಶನಕ್ಕೆ ಇಟ್ಟಿರ್ತಿರಲ್ಲ, ಸಸ್ಯಗಳೆಲ್ಲ ಇಟ್ಟಿರ್ತೀರ, ಪ್ರದರ್ಶನ ಮುಗಿದ ನಂತರ ಅದನ್ನ ಏನು ಮಾಡ್ತೀರಾ ಅಂತೇಳಿ ಏನಾದ್ರು?
ಹೌದು. ಇಲ್ಲ, ಭಾಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಈಗ ಸಾಮಾನ್ಯವಾಗಿ ಏನು ಮಾಡ್ತೀವಿ ನಾವು, ಈಗ ಇದರೊಳಗೆ ಓಪನ್ ಪಾಲಿನೇಟೆಡ್ ತೆರೆದ ಒಂದು ಗಿಡಗಳೇನಿರ್ತವೆ ಅಂಥದ್ದನ್ನು ನಾವೇನು ಮಾಡ್ತೀವಿ, ಕುಂಡದಲ್ಲಿ ಈಗ ಹೂಗಳೆಲ್ಲ ನೆಡ್ತೀವಿ.
ಹ್ಮ್ ಹ್ಮ್
ಫಲಪುಷ್ಪ ಪ್ರದರ್ಶನ ಆದಮೇಲೆ ಬಾಡುತ್ತೆ.
ಹ್ಮ್
ಅದಾದ ನಂತರ ಅವನ್ನ ನರ್ಸರಿಗೆ ಸ್ಥಳಾಂತರ ಮಾಡ್ತೀವಿ.
ಹ್ಮ್
ಸ್ವಲ್ಪ ದಿನ ಅಂದರೆ ಅದು ಚೆನ್ನಾಗಿ ಮೆಚ್ಯೂರ್ ಆಗುವವರೆಗೂ ಇಟ್ಟು ಒಂದು ತಿಂಗಳು ಅಥವಾ ಒಂದೂವರೆ ತಿಂಗಳು, ಅದಾದ ನಂತರ ಅಲ್ಲಿಂದ ಬರ್ತಕ್ಕಂಥ ಸೀಡ್ಸನ್ನು ನಾವು ಮತ್ತೆ ನೆಕ್ಸ್ಟ್ ಪ್ರದರ್ಶನಕ್ಕೆ, ನೆಕ್ಸ್ಟ್ ನೆಕ್ಸ್ಟು ಬೇರೆ ಬೇರೆ ಉದ್ದೇಶಕ್ಕೆ ಬಳಸ್ಕೊಳ್ತೀವಿ.
ಹ್ಮ್ ಹ್ಮ್
ಮತ್ತು ಎಲ್ಲಿ ನಾವು ಈಗ ಒಂದು ಈ ಸಂಕರಣ ತಳಿಗಳು ಅಂತ ಕರಿತೀವಿ, F1 hybrids, ಅದು ಸೀಡ್ ಸೆಟ್ ಆಗಲ್ಲ.
ಹ್ಮ್ ಹ್ಮ್
ಅಂಥದ್ದನ್ನು ನಾವು ಸಾವಯವ ತ್ಯಾಜ್ಯವಾಗಿ ಬಳಸ್ತೀವಿ.
ಹ್ಮ್
ಬೇಕಾದ್ರೆ ಹೊಸದಾಗಿ ನಾವು ಮತ್ತೆ ಸಸಿಗಳನ್ನ ಖರೀದಿ ಮಾಡಬೇಕಾಗ್ತದೆ ಸರ್.
ಹ್ಮ್ ಈಗ ಈ ಸಾರಿ ಎಷ್ಟು ಜನ ವೀಕ್ಷಕರು ಬರಬಹುದು ಅಂತೇಳಿ ನಿಮ್ಗೊಂದು ನಿರೀಕ್ಷೆ ಇದೆ ಅಂತ?
ಸೊ ಈ ಬಾರಿ ಒಂದು ಪ್ರದರ್ಶನ ಬಹಳಷ್ಟು ಉತ್ತಮವಾಗಿ ಮೂಡಿ ಬರುತ್ತೆ ಅಂತಕ್ಕಂಥದ್ದು ನಮ್ಮೆಲ್ಲರ ಆಶಯ.
ಹ್ಮ್
ಸೊ ಒಟ್ಟಾರೆ ನಾವು ಒಂದು 9ರಿಂದ 10 ಲಕ್ಷ ಜನ ಈ ಪ್ರದರ್ಶನವನ್ನು ಕಣ್ತುಂಬಿಕೊಳ್ಬೋದು ಅಂತಕ್ಕಂಥದ್ದು ನಿರೀಕ್ಷೆ ಇದೆ. ನೋಡೋಣ ಸರ್.
ಇದು ಬರೇ ಕರ್ನಾಟಕದವರು ಮಾತ್ರನ ಅಥವಾ ಹೊರ ರಾಜ್ಯಗಳಿಂದ ಬರ್ತಾರೆ, ವಿದೇಶಗಳಿಂದ ಬರುವಂತಹ ವೀಕ್ಷಕರೆಲ್ಲ ಇರ್ತಾರ ಇದಕ್ಕೆ ಆಸಕ್ತರು?
ಖಂಡಿತ ಸರ್. ಯಾಕೆಂದರೆ ಈ ಫಲಪುಷ್ಪ ಪ್ರದರ್ಶನಕ್ಕೆ ಕೇವಲ ನಮ್ಮ ಬೆಂಗಳೂರು ಅಥವಾ ನಮ್ಮ ಸ್ಥಳೀಯ ನಾಗರಿಕರಲ್ಲ, ತಾವು ಹೇಳಿದಾಗೆ ಅಂತಾರಾಷ್ಟ್ರೀಯ ಮತ್ತು ರಾಷ್ಟ್ರೀಯ ಮಟ್ಟದಲ್ಲಿಂದಲೂ ಕೂಡ ಸಾಕಷ್ಟು ವಿಸಿಟರ್ಸ್ ಬರ್ತಾರೆ, ಪ್ರತಿ ವರ್ಷ ಬರ್ತಾರೆ.
ಪ್ರತಿ ವರ್ಷ.
ಹೌದೌದು. ಎಸ್.
ಈಗ ಬೆಂಗಳೂರು ನಾಗರಿಕರಿಗೆ ನೀವು ಏನೊಂದು ಹೇಳಕ್ಕೆ, ಏನೊಂದು ಸಂದೇಶ ಕೊಡೋದಕ್ಕೆ ಇಷ್ಟಪಡ್ತೀರಿ ಅಂತ ಹೇಳಿ ಅಂತ.
ಸೊ ಈಗ ಏನು ಲಾಲ್ಬಾಗ್ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ 218ನೇ ಫಲಪುಷ್ಪ ಪ್ರದರ್ಶನ ಈ ನಾಡಿನ ಹೆಮ್ಮೆಯ ಸಂಕೇತವಾದಂಥ ವೀರರಾಣಿ ಕಿತ್ತೂರು ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣನವರ ಪುಷ್ಪಾಧಾರಿತವಾಗಿ ನಡೀತಾ ಇದೆ. ಇದು ನಿಜವಾಗ್ಲೂ ಕೂಡ ಆ ಕಾಲಘಟ್ಟದ ಇತಿಹಾಸದ ಒಂದು ಏನು ಪುಟಗಳನ್ನು ಎಂಗೆಳೆಯರಿಗೆ ತಿಳಿಸ್ಲಿಕ್ಕೆ ಒಂದು ಬಹಳ ಅತ್ಯುತ್ತಮವಾದಂಥ ವೇದಿಕೆಯಾಗಿದೆ. ಅದರಿಂದ ಸಿಗ್ತಕ್ಕಂಥ ಸಂದೇಶಗಳು ನಿಜಕ್ಕೂ ಅವರ ಭವಿಷ್ಯಕ್ಕೆ ಸಹಕಾರಿಯಾಗ್ತಿದೆ ಅಂತಕ್ಕಂಥದ್ದು ನಮ್ಮೆಲ್ಲರ ಅನಿಸಿಕೆ. ಈ ಒಂದು ಪ್ರದರ್ಶನದಲ್ಲಿ 105ಕ್ಕೂ ಹೆಚ್ಚು ವೈವಿಧ್ಯಮಯವಾದಂಥ ಹೂಗಳನ್ನು ನಾವು ಅಲ್ಲಿ ಅಲಂಕಾರ ಮಾಡ್ತಾ ಇದ್ದೇವೆ. ಅತ್ಯಂತ ಆಕರ್ಷಕವಾಗಿ ಇಡೀ ಲಾಲ್ಬಾಗ್ 240 ಎಕರೆ ಲಾಲ್ಬಾಗ್ ಕೂಡ ಸಿಂಗಾರಗೊಳ್ಳುತ್ತೆ. ಸೊ ಈ ಒಂದು ಪ್ರದರ್ಶನವನ್ನು ತಪ್ಪದೆ ತಾವುಗಳು ಏನು ವೀಕ್ಷಣೆ ಮಾಡಬೇಕು ಅಂತಕ್ಕಂಥದ್ದು ಒಂದು ಕೋರಿಕೆ. ಮತ್ತು ವಿಶೇಷವಾಗಿ ತಾವೆಲ್ಲರೂ ಕೂಡ ವಾಹನಗಳನ್ನಲ್ಲಿ ಬರದೇನೆ ಮೆಟ್ರೋ ಫೆಸಿಲಿಟಿ ಏನಿದೆ ಅದನ್ನು ನೀವು ಬಳಸ್ಕೊಳ್ಬೇಕು ಅಂತಕ್ಕಂಥದ್ದು ತೋಟಗಾರಿಕೆ ಇಲಾಖೆಯ ವಿನಮ್ರ ಕೋರಿಕೆಯಾಗಿದೆ ಸರ್.
ಬಸ್ಗಳು. ಇನ್ನೊಂದು, ಫೋಟೋ ಶೂಟ್ಗೆ ಅವಕಾಶ ಇದೆಯಾ?
ಎಸ್ ಸರ್. ಇಲ್ಲ, ಈಗ ಲಾಲ್ಬಾಗ್ನಲ್ಲಿ ಏನಾಗಿದೆ, ಅವ್ರು ಬರ್ತಕ್ಕಂಥ ಮೊಬೈಲು ಕ್ಯಾಮ್ರಾಗಳನ್ನ ತರ್ಬೋದು, ಅವ್ರು ಬೇಕಾದ ಕಡೆ ಫೋಟೋಗಳನ್ನ ಛಾಯಾಚಿತ್ರಗಳನ್ನ ತೆಗಿಬೋದು. ಆದರೆ ಫೋಟೋ ಶೂಟು, ಫಿಲ್ಮ್ ಶೂಟು ಈ ಥರದ್ದನ್ನು ನಾವು ಲಾಲ್ಬಾಗ್ ಮತ್ತು ಕಬ್ಬನ್ ಉದ್ಯಾನವನಗಳಲ್ಲಿ ಈಗಾಗಲೇ ನಾವು ಏನು ಕಡ್ಡಾಯವಾಗಿ ಅದನ್ನು ರದ್ದನ್ನು ಮಾಡಿದ್ದೇವೆ. ಅದು ಪ್ರಮುಖವಾಗಿ ಏನಂತಂದರೆ ಅಲ್ಲಿ ಜೇನುನೊಣಗಳ ಇರುತ್ತೆ, ಅಲ್ಲಿ ಫ್ಲ್ಯಾಶ್ ಮಾಡಿದಾಗ ಅದರ ಒಂದು ಉದ್ರೇಕಗೊಂಡು ಅದು ಜನಗಳಿಗೆ ಹಾವಳಿ ಮಾಡ್ತಕ್ಕಂಥ ಸಂದರ್ಭ ಇದೆ. ಮತ್ತು ಇನ್ನು ಸಸ್ಯ ತೋಟದ ಸಂರಕ್ಷಣೆ ಹಿತದೃಷ್ಟಿಯಿಂದ ಅದು ಬ್ಯಾನ್ ಆಗಿದೆ.
ಈಗ ಒಂದು ಹಳೆಯ, ತುಂಬಾ ಸಾವಿರಾರು ವರ್ಷದ ಹಳೆಯ ಮರದ ಪಳೆಯುಳಿಕೆ ಇದೆ, ಟ್ರೀ ಫಾಸಿಲ್ ಅಂತ ಹೇಳ್ತಾರೆ. ಆಮೇಲೆ ಕಾಟನ್, ಸಿಲ್ಕ್ ಕಾಟನ್ ಟ್ರೀ ಅಂತ ಹೇಳಿದೆ.
ಟ್ರೀ, ಹೌದು
ಆಮೇಲೆ ಅಲ್ಲಿ ಒಂದು ಸರೋವರ ಇದೆ, ಮತ್ಸ್ಯಾಗಾರ ಇದೆ.
ಹೌದು,
ಇದನ್ನೆಲ್ಲ ನೋಡ್ಲಿಕ್ಕೆ ಕೂಡ ಅಲ್ಲಿ ಅವರಿಗೆ ಅವಕಾಶ ಸಿಗುತ್ತಲ್ವಾ?
ಖಂಡಿತ ಸರ್. ಈಗ ಲಾಲ್ಬಾಗ್ ಅಂದರೆ ಪ್ರಮುಖವಾಗಿ ನಾವಲ್ಲಿ ಬಂದ ತಕ್ಷಣವೇ ಡಬಲ್ ಜೋಡಿ ರಸ್ತೆಯಿಂದ ಈಗ ಅಲ್ಲಿ ಒಂದು ಜಿಯಾಲಜಿಕಲ್ ಮಾನ್ಯುಮೆಂಟ್ ಅಂತ ಏನಿದೆ ಲಾಲ್ಬಾಗ್ ಬಂಡೆ, ಅಲ್ಲಿ ನಿಂತರೆ ಬೆಂಗಳೂರಿನ ಬಹುಭಾಗ ಕಾಣುತ್ತೆ. ಅದು ಒಂದು ರೀತಿ ವಿಹರಿಸಲಿಕ್ಕೆ ಅತ್ಯುತ್ತಮವಾದಂಥ ಪ್ಲೇಸು, ಅದನ್ನು ನೋಡ್ಬೋದು. ಅದರ ಜೊತೆಗೆ ತಾವು ಹೇಳಿದಾಗೆ 30 ಎಕರೆ ನಾವು ಏನು ಲಾಲ್ಬಾಗ್ ಕೆರೆ ಇದೆ, ಅಲ್ಲಿ ಈಗ ಲಾಲ್ಬಾಗ್ ಜಲಪಾತ ಇದೆ, ಅದನ್ನು ಎವ್ರಿ ಹಾಫ್ ಆನ್ ಅವರ್ಗೆ ನಾವು ಅದನ್ನು ಆನ್ ಮಾಡ್ತಾ ಇರ್ತೀವಿ. ಅದರ ಜೊತೆಗೆ ಇತ್ತೀಚೆಗೆ ನಾವು ತೇಲು ತೋಟಗಳು ಅಥವಾ ಫ್ಲೋಟಿಂಗ್ ಗಾರ್ಡನ್ ಅನ್ನು ಲಾಲ್ಬಾಗ್ ಕೆರೆಯ ಬಹುಭಾಗದಲ್ಲಿ ಮಾಡಿದ್ದೇವೆ. ಅದು ಒಂದು ರೀತಿ ತುಂಬ ಅದ್ಭುತವಾದಂಥ ಪ್ಲೇಸು ಮತ್ತು ಅಲ್ಲಿ ಸಾಕಷ್ಟು ಅಕ್ವಾಟಿಕ್ ಬರ್ಡ್ಸನ್ನು ನೋಡ್ಬೋದು. ಅದರ ಜೊತೆಗೆ ತಾವು ಹೇಳಿದಾಗೆ ಅಲ್ಲಿರ್ತಕ್ಕಂಥ ಟ್ರೀ ಫಾಸಿಲ್ ಇರ್ಬೋದು, ಮತ್ತು ಅತ್ಯಂತ ಹಳೆಯ ಮರಗಳು, ಈಗ ಒಂದು ಸಿಲ್ಕ್ ಕಾಟನ್ ಟ್ರೀ ಇರ್ಬೋದು, ಮತ್ತು ಬ್ರಿಟಿಷ್ ಕಾಲಘಟ್ಟದಲ್ಲಿ ಪರಿಚಯ ಮಾಡಿದಂಥ 200 ವರ್ಷಕ್ಕೂ ಹಳೆಯದಾದಂಥ ನೀಲಗಿರಿ ಮರಗಳಿರ್ಬೋದು.
ಆಮೇಲೆ ಅಲ್ಲಿ ಲಾಲ್ಬಾಗ್ನಲ್ಲಿ ಒಂದು ಬಿಯೋಬಾಬ್ ಟ್ರೀ ಅಥವಾ ಆನೆ ಹುಣಸೆ ಅಂತ ಕರಿತೀವಿ. ಅದು it is a long living tree on the earth.
Hmm.
It can live more than 5000 years ಅಂತ ಒಂದು ವಿಶೇಷವಾದಂಥ ಮರಗಳೇ ನೂರಾರಿವೆ ಅಲ್ಲಿ.
ಓ,
ಸೊ ಹಾಗಾಗಿ ಈ ಥರ ಪರಿಸರ ಪೂರಕವಾಗಿ ಮರಗಿಡಗಳ ಬಗ್ಗೆ ಆಸಕ್ತಿ ಇರ್ತಕ್ಕಂಥವ್ರು ಆ ಆ್ಯಂಗಲಲ್ಲಿ ಅದನ್ನು ಕೂಡ ನೋಡ್ಬೋದಾಗಿದೆ.
ಇತ್ತೀಚಿನ ದಿನಗಳಲ್ಲಿ ಬೋನ್ಸಾಯಿ ಆ ಗಿಡಗಳ ಬಗ್ಗೆ ಬಹಳ ಆಸಕ್ತಿ ಇದೆ, ಅದ್ರ ಬಗ್ಗೆ ಕೂಡ ಅಲ್ಲಿ ಅಲ್ವಾ?
ಹೌದು ಹೌದು, ಈಗ ನಮ್ಮಲ್ಲಿ 2.5 ಎಕರೆನಲ್ಲಿ ಬಹಳ ಒಂದು ಸುಸಜ್ಜಿತವಾದಂಥ ಬೋನ್ಸಾಯಿ ಪಾರ್ಕನ್ನು ಕೂಡ ಅಭಿವೃದ್ಧಿ ಮಾಡಿದ್ದೀವಿ. ಸೊ ಅದು ಈಗ ಸಾರ್ವಜನಿಕರಿಗೆ ಮುಕ್ತ ಅವಕಾಶವನ್ನು ಕಲ್ಪಿಸಿದ್ದೀವಿ. ಅಲ್ಲಿ ಕ್ಯಾಕ್ಟೈ ಹೌಸ್ ಇದೆ, ಅದನ್ನು ಕೂಡ ಅವರು ನೋಡ್ಬೋದಾಗಿದೆ ಸರ್.
ಹ್ಮ್ ಹ್ಮ್. ಆಮೇಲೆ ಈ ವೆಜಿಟೇಬಲ್ ಕಾರ್ವಿಂಗ್ ಅಂತ ಹೇಳ್ತಾರೆ, ಆಮೇಲೆ ಈ ಹಣ್ಣುಗಳಲ್ಲಿ ಕಾರ್ವಿಂಗ್, ಅದು ಕೂಡ ಎಲ್ಲ ಸ್ಪರ್ಧೆಗಳೆಲ್ಲ ನಡೀತಾವ ಅದರಲ್ಲಿ.
ಹೌದು, ಎಸ್, ಖಂಡಿತ. ಈಗ ನಾನೀಗಾಗಲೇ ಹೇಳಿದಾಗೆ ಫಲಪುಷ್ಪ ಪ್ರದರ್ಶನ ಏನು ಅದು ನಮ್ಮದು ಈಗ 7ನೇ ತಾರೀಕು ಪ್ರಾರಂಭ ಆಗ್ತದೋ, 9ನೇ ತಾರೀಕು ಒಂದು ಇಂಡೋರ್ ಆಕ್ಟಿವಿಟಿಯಾಗಿ ಇಕೆಬಾನ ಅಂದರೆ ಹೂ ಜೋಡಣೆ, ತರಕಾರಿ ಕೆತ್ತನೆ, ಮತ್ತು ಜೊತೆಗೆ ತಾಯಿ ಆರ್ಟು, ಡಚ್ ಆರ್ಟ್ ಅಂತ ಏನು ಹೇಳ್ತೀವಿ.
ಹ್ಮ್ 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 ಹ್ಮ್.
ಸೊ ಈ ಥರದ್ದೆಲ್ಲ ಜೋಡಣೆಗಳು ಅಲ್ಲಿರುತ್ತೆ ಸರ್.
ಆಮೇಲೆ ಪುಷ್ಪ ಭಾರತಿ ಅಂತೇಳಿ ಅದೊಂದು ಕಾರ್ಯಕ್ರಮ.
ಪುಷ್ಪ ಭಾರತಿ, ಪುಷ್ಪ ರಂಗೋಲಿ, ಮತ್ತು ಗಾರ್ಲ್ಯಾಂಡ್ ಪ್ರಿಪ್ರೇಷನ್ಸು ಅವೆಲ್ಲವೂ ಕೂಡ ಇರುತ್ತೆ ಸರ್.
ಹಾ ಹಾ. ಡಾಕ್ಟರ್ ಎಂ ಜಗದೀಶ್ ಅವರೇ, ಇದುವರೆಗೆ ಲಾಲ್ಬಾಗ್ನಲ್ಲಿ ಈ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ನಡೆಯುವ ಫಲಪುಷ್ಪ ಪ್ರದರ್ಶನದ ಬಗ್ಗೆ ಅತ್ಯುತ್ತಮ ಮಾಹಿತಿಯನ್ನ ನೀಡಿದಿರಿ.
ಸರ್
ತಮಗೆ ಎಲ್ಲ ರೈತ ಬಾಂಧವರ ಪರವಾಗಿ, ಬಂಧುಗಳೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದಗಳು ಸರ್.
ನಮಸ್ಕಾರ.
ನಮಸ್ಕಾರ.
ಸ್ನೇಹಿತರೆ, ಹಸಿರೇ ಉಸಿರು ಎನ್ನುವುದು ನಮ್ಮೆಲ್ಲರ ನಾಣ್ಣುಡಿ.
ಜೀವಸಂಕುಲ ಉಳಿದಿರುವುದೇ ಗಿಡಮರಗಳಿಂದ.
ಮಾನವನು ಅನಾದಿ ಕಾಲದಿಂದಲೂ ಪ್ರಕೃತಿಯನ್ನ ಪೂಜಿಸುತ್ತಾ ಬಂದಿದ್ದಾನೆ.
ಈ ಹಸಿರು ಸಿರಿಯಲಿ ಮನಸ್ಸು ಮೆರೆಯಲಿ ನವಿಲೇ.
ಆದರೂ ತನ್ನ ದುರಾಸೆ, ದುರಭಿಮಾನದಿಂದ ಕಾಡುಗಳನ್ನು ನಾಶ ಮಾಡಿ ಪರಿಸರಕ್ಕೆ ಕಂಟಕವಾಗುತ್ತಿದ್ದಾನೆ.
ಇದು ಹೀಗೆ ಮುಂದುವರೆದರೆ ಜಾಗತಿಕ ತಾಪಮಾನ ಹೆಚ್ಚಾಗಿ ಭೂಮಿಯ ಮೇಲಿನ ಅನೇಕ ಜೀವಿಗಳು ಕಣ್ಮರೆಯಾಗುತ್ತವೆ.
ಬಿಡಲಾರ ಬಿಡಲಾರ ಬಳಸುವನೆಲ್ಲ ಉಳಿಸುವುದಿಲ್ಲ.
ಎಲ್ಲ ಜೀವಿಗಳಿಗೂ ಬದುಕುವ ಹಕ್ಕಿದೆ.
ನೀವು ಬದುಕಿ ನಮ್ಮನ್ನು ಬದುಕಲು ಬಿಡಿ ಎಂದು ಹಕ್ಕಿ ಪಕ್ಷಿಗಳು, ಗಿಡಮರ, ಜಲಚರಗಳು ಬೇಡುವಂತಾಗಿದೆ.
Kannada ಜನರೇ ಚೆಂದ, Kannada ಮನವೇ ಅಂದ.
ಗೆಳೆಯರೇ, ಕಾಡು ನಾಶ ತಡೆಯಲು ನಾವೆಲ್ಲರೂ ಒಂದಾಗೋಣ.
ನಾವೆಲ್ಲರೂ ಕೈಜೋಡಿಸೋಣ,
ಹೆಚ್ಚು ಹೆಚ್ಚು ಗಿಡಮರಗಳನ್ನು ನೆಡುವ ಮೂಲಕ ಪರಿಸರವನ್ನು ಉಳಿಸೋಣ, ಬೆಳೆಸೋಣ.
ಪರಿಸರವನ್ನು ಉಳಿಸೋಣ, ಬೆಳೆಸೋಣ.
ಬಡತನ ಅಳಿಸಲು ಸಾಧನ, ಓಡಿ ಬಾಳೋಣ ಎಂದೆಂದು ಸೇರಿ.